ಯಾಕಂತಂದ್ರ ಈ ತೊಗರಿ ನಮ್ಗೇನ ಸಾರಜನಕವನ್ನ ತಯಾರು ಮಾಡ್ತದಲ್ರಿ, ಈ ಸಾರಜನಕವನ್ನ ನಮ್ ಪೇರುಗಿಡ ತಗೊಂಡವ್ರಿ, ಏನು ಕೊರತಿಲ್ರಿ.
ಹಾಂ ಸರ್. ಹ್ಮ್ ಹ್ಮ್.
ಯೂರಿಯಾ ಕೊರತಿಲ್ಲಾರ್ಕ ಎಷ್ಟ್ ಗಿಡ ಎಷ್ಟ್ ಹೆಲ್ದಿ ಅದಾವ ನೋಡ್ರಿ. ನಾ ಏನು ಒಂದ್ ಕಾಳ ಯೂರಿಯಾ ಹಾಕಿಲ್ರಿ ಇವಕ್ಕ, ಬಟ್ ಇದ್ರದ ಈ ತೊಗರಿದ ಮೈಮಾರಿ ಅದು ಸರ್.
ಚೆನ್ನಾಗಿ ಬಂದದ. ಹಾಂ ಹಾಂ. ಓಹೋ ಪ್ಲಾಂಟ್.
ಇದ್ರಾಗ 550 ಮಹಾಗನಿ ಅದಾವ ಸರ್, 60 ರಕ್ತ ಚಂದನ ಅದಾವ ಸರ್.
ಹ್ಮ್.
ಇದ್ರಾಗ ಸಲ ಮೂರಾಗ ಎರಡಕ್ಕ ಎರೆಹುಳಕ್ಕೆ ಇಟ್ಟಿನ್ರಿ.
ಓಹೋ ಹೋ ಹೋ. ಸ್ಪೇಸಿಂಗ್. ಹಾಂ ರೀ.
ಇವು ಒಂದ್ರದಾಗ ಏನ್ ಬಿಟ್ಟಿನ್ರಿ, ಮತ್ ನಾಲ್ಕು ಭಾಗ ಮಾಡ್ಕೊಂಡ್ ಸರ್.
ಓಹೋ ಹೋ.
ಭಾಗ ಮಾಡ್ಕೊಂಡ್ ಇವ್ ಬೇರೆ ಬೇರೆ ಘಟಕಗಳನ್ನ ತಯಾರು ಮಾಡ್ಕೊಳಕ್ ಮಾಡೀನ್ರಿ. ಇಲ್ಲಿ ವಾಲ್ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿನಿ ಸರ್.
ಹ್ಮ್ ಹ್ಮ್ ಹ್ಮ್.
ಆ ನಾಲ್ಕರದ್ದು ನಮ್ಗೆ ಯಾವ್ದು ಬೇಕು ಅದನ್ನ ಅಷ್ಟೇ ತಗೊಳ್ ಸರ್. ಇಲ್ಲಿ ನಾಲ್ಕು ವಾಲ್ ಮಾಡಿಬಿಟ್ಟಿನಿ ಸರ್.
ಓಹೋ ಹೋ ಹೋ. Super sir, super.
ಹಾ, ಆ ನಾಲ್ಕು ಐಟಮ್ ಇದೇ ರಸಾಯನ ನಾವು ತಗೊಂಡ್ ನಮ್ ಬೆಳೆಗಳಿಗೆ ಸಿಂಪರಣೆ ಮಾಡ್ಕೋತೀವ್ರಿ.
ಓಹೋ ಹೋ ಹೋ. ಬೆಳೆಗಳಿಗೆ ಕೊಡ್ತದೆ. ಹಾಂ ಹಾಂ.
ಅದು ಇದು ಗೋಮಾಂಸದ ರಸಾಯನ ಸರ್.
ಇದೇನು ಸರ್ ಇದು?
ಇದು ಮೊನ್ನೆ ನಮ್ಮ ಆಕಳ ಇದೈತ್ರಿ, ಅದನ್ನ ಮಾಂಸ ಅದ್ರ ಹಾಕಿ ಬೆಲ್ಲ ಹಾಕಿ ಗೋಮಾಂಸದ ರಸಾಯನ ಮಾಡೀನಿ ಸರ್.
ಓಹೋ ಹೋ. ಹ್ಮ್. ಹಾಂ ರೀ.
ಇದು ನಮ್ಗೆ ಸ್ಪ್ರೇ ಬರ್ತದೆ ಸರ್.
ಹ್ಮ್. ಸ್ಪ್ರೇ ಮಾಡಕ್ಕೆ.
ಸಿಟಿ ಒಳಗೆ ಬಹಳಷ್ಟು ಸೇಲ್ ಆಗ್ತದೆ ಸರ್. ಇದು ವೈಟ್ ಆಫ್ರಿಕನ್ ವೈಟ್ ಅತ್ಯಕ್ಷನ್ರಿ ತಳಿ ರೀ.
ಹ್ಮ್ ಹ್ಮ್. ಆಫ್ರಿಕನ್ ವೈಟ್ ರೀ.
ನೋಡಾಕ ಹಾ ಸರ್, ನೋಡಕ್ ಕಣ್ಣು ಬಾರ ಕೆಂಪ ಬಾರಿ ಚಂದ ಇರ್ತಾವ ಸರ್. ಇದು ಆಡಿನ ಸೆಟ್ ಮಾಡೀನಿ ಸರ್ ಇಲ್ಲಿ.
ಹೌದ್ರಿ.
ಇದ ಸುಮಾರು ಒಂದು 12 ಆಡ್ ಅದಾವ ಸರ್.
ಎಷ್ಟು ಆಡಿದಾವ್ ಸರ್? ಯಾವ ತಳಿ ಅವ ಸರ್?
ಸರ್ ಇದ್ರಾಗ 2-3 ತಳಿ ಅದಾವ ಸರ್. ಸರ್ ಇಷ್ಟ ಹತ್ತಿ ಜಾಗದಾಗ ಸುಮ್ಮ ಹತ್ತಿಗೆ ಮಾಡ್ಕೋಬೇಕಂತ ರೀ
ಹಾಂ ಹಾಂ. ಹಾಂ ಹಾಂ ಹಾಂ.
ಮಾಡೀನಿ ಸರ್. ಇದ್ರ ಕೆಳಗಡೆನೆ ಹಂಗೆ ಕೋಳಿ ಫಾರ್ಮ್ ಮಾಡೀನಿ ಸರ್.
ಇದ್ರ ತೆಳಗೆ ಕೋಳಿನೂ ಮಾಡಿರಿ?
ಹಾ, ಇದ್ರ ಕೆಳಗೆ ಕೋಳಿನೂ ಮಾಡೀನಿ ಸರ್.
ಓಹೋ ಹೋ ಹೋ ಹೋ.
ಸರ್ ಸೀತಾಫಲ ಅದರಿ, ರಾಮ್ ಫಲ ಅದರಿ, ಹನುಮಾನ್ ಫಲ ಅದರಿ, ಬೆಟ್ಟದ ನೆಲ್ಲಿ ಅದರಿ, ಆಮೇಲೆ ಹಲಸಿನ ಹಣ್ಣು ಅದರಿ, ಕೆಂಪು ಬಾಳೆ ಅದ್ರಿ, ಆಮೇಲೆ ಬಿಳಿ ಬೆಟ್ಟದ ನೆಲ್ಲಿ ಅದ್ರಿ, ಆಮೇಲೆ ಕೆಂಪು ಹುಣಸಿ, ಬಿಳಿ ಹುಣಸಿ, ಆಮೇಲೆ ವುಡ್ ಆಪಲ್, ಈ ತರ ಸುಮಾರು ಒಂದು 20-30 ತರ ಹಣ್ಣಿನ ಗಿಡಗಳೆಲ್ಲ ಹಾಕಿನಿ ಸರ್.
ಕೋಳಿ ಎಷ್ಟಿದಾವ್ ಸರ್? ಹ್ಮ್ ಹ್ಮ್. ಹಣ್ಣಿನ ಗಿಡಗಳನ್ನ ಸಮಗ್ರ ಕೃಷಿ ಅಂದ್ಮೇಲೆ ಮತ್ತೆ ಎಲ್ಲ ಇರ್ಬೇಕಲ್ರಿ.
ಹಾ, ಸಮಗ್ರ ಕೃಷಿ ಅಂದ್ರೆ ಎಲ್ಲ ಇರಬೇಕಲ್ಲ ಸರ್.
ಹಾಂ ಹಾಂ ಹಾಂ.
ಜೇನಿಂದ ಏನಕ್ಕ ಸರ್ ನಮ್ಮ ಬೆಳೆನೂ ಬಹಳ ಉತ್ಪನ್ನ ಜಾಸ್ತಿ ಆಕತ್ ಸರ್.
ಹಾಂ ರೀ ಸರ್.
ಬರೀ ಜೇನು ತುಪ್ಪ ಅಷ್ಟೇ ನೋಡ್ತಾರ ಸರ್ ಜೇನ ಎಲ್ಲರೂ, ತುಪ್ಪ ಅಷ್ಟೇ ನೋಡ್ಬಾರ್ದ್ರಿ ನಮ್ಮ ಬೆಳೆಯನ್ನ ಬಹಳ.
ಹೌದು ಹೌದು ರೀ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಒಬ್ಬ ವಿಶೇಷವಾದಂತ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ಮಾಡಿರೋ ವಿಶೇಷ ಕೃಷಿಗೋಸ್ಕರ ಇವ್ರನ್ನ ಇಲ್ಲಿವರೆಗೂ ಹುಡ್ಕೊಂಡ್ ಬಂದಿದ್ದೀವಿ. ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಮೊಲ ಸಾಕಾಣಿಕೆ, ಹೈನುಗಾರಿಕೆ, ಅರಣ್ಯ ಕೃಷಿ, ಹಣ್ಣಿನ ಕೃಷಿ, ಈ ರೀತಿ ಹಲವಾರು ಕೃಷಿಗಳನ್ನ ಮಾಡ್ತಾ ಇದ್ದಾರೆ. ಹೇಳಕ್ಕೆ ಇಷ್ಟು ಖುಷಿ ಆಗ್ತದೆ, ನೋಡಕ್ಕೆ ಇನ್ನೆಷ್ಟು ಖುಷಿ ಆಗ್ಬೇಕು. ಬನ್ನಿ ಸರ್ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದ್ಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್ ನನ್ನ ಹೆಸರು ಸಂಗಮೇಶ್ ಬಸಪ್ಪ ವಿಜಯಪುರ ಅಂತ ಹೇಳ್ರಿ.
ಹ್ಮ್ ಹ್ಮ್.
ಕೋಲಾರ ತಾಲೂಕು ಮುಳವಾಡ ಗ್ರಾಮ, ವಿಜಯಪುರ ಜಿಲ್ಲೆ.
ಹ್ಮ್ ಹ್ಮ್ ಹ್ಮ್.
ನಂದು 2 ಎಕರೆ 23 ಗುಂಟೆ ಜಮೀನು ಸರ್. ನಾ ಅದು ಕೃಷಿ ಮಾಡೋದು ಇಷ್ಟೇ ಇಷ್ಟೇ.
2 ಎಕರೆ 23 ಗುಂಟೆ ಜಮೀನಾಗೆ ಏನೇನ ಇದಾವ ಸರ್?
ಹಾಂ ಸರ್. 2 ಎಕರೆ 23 ಗುಂಟೆ ಜಮೀನ್ದಾಗ ಸರ್ ಒಂದು ಸುಮಾರು 700 ಪೇರುಗಿಡ ಅದಾವ ಸರ್.
ಹ್ಮ್.
ಸುಮಾರು ಒಂದು 1000ರಿಂದ 1200 ಅರಣ್ಯ ಸಸಿ ಅದಾವ ಸರ್. ಆಮೇಲೆ ಇದ್ರಾಗ ನಾನು ಜೇನು ಕೃಷಿ ಮಾಡ್ತೀನಿ ಸರ್, ಮೀನು ಕೃಷಿ ಮಾಡ್ತೀನಿ ರೀ, ಆಡು ಸಾಕಾಣಿಕೆ ಮಾಡ್ತೀನಿ ರೀ, ಕೋಳಿ ಸಾಕಾಣಿಕೆ ಮಾಡ್ತೀನಿ, ಹೈನುಗಾರಿಕೆ ಮಾಡ್ತೀನಿ. ಇಷ್ಟೆಲ್ಲ ಸಮಗ್ರ ಕೃಷಿ ಪದ್ಧತಿನ ಮಾಡ್ಕೊಂಡು ಹೊಂಟೀನಿ ಸರ್.
ಹ್ಮ್ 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 ಹ್ಮ್.
ಈ ದಿನಗಳಲ್ಲಿ 1 ಎಕರೆ 2 ಎಕರೆ ಇರೋರು ಏನೋ ಒಂದ್ ಬೆಳೆ ಹಾಕೊಂಡು ಇದು ಮಾಡ್ತಾರೆ. ನೀವು ಇಷ್ಟೆಲ್ಲ ಬರೀ ಇಷ್ಟೇ ಏರಿಯಾದಲ್ಲಿ ಮಾಡಿರಂದ್ರೆ ತುಂಬಾ ಗ್ರೇಟ್ ಅನ್ಬೇಕು ಸರ್. ಹಲವಾರು ಹಣ್ಣಿನ ಗಿಡಗಳು ಇದಾವ್ ಸರ್ ಇದ್ರೊಳಗೆ ಹಂಗೆ.
ಎಲ್ಲಾ ತರ ಹಣ್ಣಿನ ಗಿಡ ಅದಾವ ಸರ್. ಸುಮಾರು ಒಂದ್ 20-30 ಹಣ್ಣಿನ ಗಿಡ ಅದಾವ ಸರ್.
ಹ್ಮ್ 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 ಹ್ಮ್
20-30 ತರ ರೀ. ಅವು ಎಲ್ಲ ಒಂದ್ 25-25 ಸಂಖ್ಯೆಯಿಂದ ಹಾಕಿನಿ ಸರ್ ಅಕುರ್ನ.
ಹ್ಮ್ ಹ್ಮ್ ಯಾವ್ಯಾವ ಇದಾವ್ ಸರ್ ಅಂದಾಜು?
ಸರ್ ಸೀತಾಫಲ ಅದರಿ, ರಾಮ್ ಫಲ ಅದರಿ, ಹನುಮಾನ್ ಫಲ ಅದರಿ, ಬೆಟ್ಟದ ನೆಲ್ಲಿ ಅದರಿ, ಆಮೇಲೆ ಹಲಸಿನ ಹಣ್ಣು ಅದರಿ, ಕೆಂಪು ಬಾಳೆ ಅದರಿ, ಆಮೇಲೆ ಬಿಳಿ ಬೆಟ್ಟದ ನೆಲ್ಲಿ ಅದರಿ, ಆಮೇಲೆ ಕೆಂಪು ಹುಣಸಿ, ಬಿಳಿ ಹುಣಸಿ, ಆಮೇಲೆ ವುಡ್ ಆಪಲ್, ಈ ತರ ಸುಮಾರು ಒಂದು 20-30 ತರ ಹಣ್ಣಿನ ಗಿಡಗಳೆಲ್ಲ ಹಾಕಿನಿ ಸರ್.
ಹ್ಮ್ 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 ಹಣ್ಣಿನ ಗಿಡಗಳನ್ನ ಹಾಕೊಂಡ್ರಿ.
ಹಾಂ ಸರ್, ಹಾಕಿನಿ ಸರ್.
ಹ್ಮ್ ಹ್ಮ್ ಮೊದಲಿಗೆ ಒಂದೊಂದಾಗೆ ತೋರಿಸ್ತಾ ಬನ್ನಿ ಸರ್.
ತೋರಿಸ್ತೀನಿ ಸರ್. ಇದು ನಮ್ಮ ಆಕಳ ಶೆಡ್ ಸರ್.
ಹಾಂ ರೀ ಸರ್.
ಇದ್ರ ಪಕ್ಕದಾಗ ನಾವು ಇರೋ ಕೋಲಿ ಅದ್ರಿ.
ಓಹೋ, ಇಲ್ಲೇ ಮನೆ ಮಾಡಿರಿ?
ಇಲ್ಲೇ ಮನೆ ಮಾಡೇವ್ ಸರ್, ಇಲ್ಲೇ ಇರ್ತೀವ್ರಿ ನಾವು.
ಹಾಂ ಹಾಂ ಹಾಂ
ಆಮೇಲೆ ಇದು ಪಾರಿವಾಳ ಮಾಡಿ ಸಾಕಿವ್ರಿ. ಸುಮಾರು ಒಂದ್ ಪಾರಿವಾಳ ಸಾಕಿವ್ರಿ.
ಪಾರಿವಾಳನ ಸಾಕಿರಿ ಸರ್?
ಒಂದ್ 20-22 ಪಾರಿವಾಳ ಅದಾವ ಸರ್.
ಹಾಂ ಹಾಂ ಹಾಂ
ಅವು ಮತ್ತ್ ಮರಿ ಹಾಕಿ ಸುಮಾರು ಒಂದ್ 30 ತನ ಆಗ್ಯಾವ್ರಿ ತಾವೇ ಅವು.
ಓಹೋ ಹೋ
ನಾ ತಂದಿದ್ದು ಒಂದ್ ಫಸ್ಟಿಗೆ ತಂದಿದ್ದು ಒಂದ್ 8 ಪಾರಿವಾಳ ತಂದ್ರಿ. 8 ತಂದು ಅವೇ ಮರಿ ಹಾಕಿ ಮರಿ ಹಾಕಿ ಒಂದ್ 20-25 ಪಾರಿವಾಳ ಆಗ್ಯಾವ ಸರ್ ತಾವೇ.
ಓಹೋ ಹೋ ಹೋ ಹೋ
ಪಾರಿವಾಳನು ಬೇರೆದವ್ರು ಬಂದ್ ಒಯ್ತಾರ ಸರ್, 1000 ರೂಪಾಯಿಗೆ ಒಂದ್ ಜೋಡಿ ರೀ.
1000 ರೂಪಾಯಿಗೆ ಒಂದು ಜೋಡಿ ರೀ.
ಹೌದ್ ಸರ್, 1000 ರೂಪಾಯಿಗೆ ಒಂದ್ ಜೋಡಿ.
ಇದರಿಂದ ಆದಾಯ ಅದ ರೀ.
ಇದರಿಂದನೂ ಆದಾಯ ಐತೆ ಸರ್.
ಓಹೋ ಹೋ.
ಆದಾಯ ಏನಾದ್ರಿ ಪ್ಲಸ್ ನಮ್ ಜಮೀನಿಗೆ ಬೇಕಾದಂತ ಸಲ್ಫರ್ನು ನಮ್ಗೆ ಸಿಗ್ತದೆ ಸರ್ ಫ್ರೀಯಾಗಿ ಇದ್ರ ಇಕ್ಕಿ ಅಂದ ಸರ್.
ಹಾಂ, ಇದ್ರ ಇಕ್ಕೆಯಿಂದ ಸಿಗ್ತದೆ. ಹ್ಞೂ. ದನಗಳು ಎಷ್ಟಾವ್ರಿ?
ದನಗಳ 2 ಆಕಳ ಅದಾವ ಸರ್, ಒಂದ್ ಕರ ಅದ್ರಿ.
ಹಾಂ ರೀ. ಹಾಂ ಹಾಂ.
ಇದು ಆಕಳ ಸಂಬಂಧ ಇದನ್ನ ಸೆಟ್ ಮಾಡೀನಿ ಸರ್.
ಓಹೋ, ಇಲ್ಲೇ ಕೊಟ್ಟಿಗೆ ಮಾಡಿರಿ?
ಇಲ್ಲೇ ಆಕಳ ಕೊಟ್ಟಿಗೆ ಮಾಡೀನಿ ಸರ್.
ಹಾಂ ಹಾಂ.
ಆಕಳ ಕೊಟ್ಟಿಗೆ ಮಾಡೀನಿ. ಇದೆಲ್ಲ ಗೋಮೂತ್ರ ಬೇರೆ ಕಡೆ ಹೋಗಿ ಸಂಗ್ರಹ ಆಗಾಗ ಒಂದ್ ಸಪರೇಟ್ ಪೈಪ್ ಲೈನ್ ಮಾಡಿ ಕಲೆಕ್ಟ್ ಮಾಡ್ತೀನಿ ಸರ್.
ಕಲೆಕ್ಟ್ ಮಾಡ್ತೀರಿ ಸರ್? ಓಹೋ.
ಅದೇ ಗೋಮೂತ್ರದಿಂದ ನಾ ಎಲ್ಲ ಇವು organic ಮ್ಯಾನುವಲ್ಸ್ ಎಲ್ಲ ತಯಾರು ಮಾಡ್ಕೊತೀನಿ ಸರ್ ನಾನು.
ಹಾಂ ಹಾಂ ಹಾಂ.
ಇದು ಆಡಿನ ಸೆಟ್ ಮಾಡೀನಿ ಸರ್ ಇಲ್ಲಿ.
ಹೌದ್ರಿ.
ಇದ ಸುಮಾರು ಒಂದು 12 ಆಡ್ ಅದಾವ ಸರ್.
ಎಷ್ಟು ಆಡಿದಾವ್ ಸರ್? ಯಾವ ತಳಿ ಅವ ಸರ್?
ಸರ್ ಇದ್ರಾಗ 2-3 ತಳಿ ಅದಾವ ಸರ್.
ಹಾಂ ಹಾಂ.
ಒಂದು ಬೀಟಲ್ ಅದ್ರಿ, ಒಂದು ಉಸ್ಮಾನಾಬಾದಿ, ಆಮೇಲೆ ಶಿರೋಯಿ, 3 ತಳಿ ಅದಾವ ಸರ್, ಮಿಕ್ಸ್ ಅದಾವ್ರಿ.
ಹಾಂ ರೀ. ಹಾಂ ರೀ. ಹಾಂ, ಇದ್ದಷ್ಟು ಜಾಗದಾಗೆ ಒಳ್ಳೆ ಸಿಸ್ಟಮ್ ಮಾಡಿರಿ ಸರ್.
ಹಾ ಸರ್, ಇಷ್ಟ ಹತ್ತಿ ಜಾಗದಾಗ ಸುಮ್ಮ ಹತ್ತಿಗೆ ಮಾಡ್ಕೋಬೇಕಂತ ರೀ
ಹಾಂ ಹಾಂ ಹಾಂ.
ಮಾಡೀನಿ ಸರ್. ಇದ್ರ ಕೆಳಗಡೆನೆ ಹಂಗೆ ಕೋಳಿ ಫಾರ್ಮ್ನು ಮಾಡೀನಿ ಸರ್.
ಇದ್ರ ತೆಳಗೆ ಕೋಳಿನೂ ಮಾಡಿರಿ?
ಹಾ, ಇದ್ರ ಕೆಳಗೆ ಕೋಳಿನೂ ಮಾಡೀನಿ ಸರ್.
ಓಹೋ ಹೋ ಹೋ ಹೋ. ಕೋಳಿ ಎಷ್ಟಿದಾವ ಸರ್?
ಕೋಳಿ ಒಂದು 6 ಅದಾವ ಸರ್, ಜವಾರಿ ಕೋಳಿ.
ಹಾಂ ಹಾಂ ಹಾಂ.
ಹುಂಜ ಒಂದ್ 3, ಕೋಳಿ ಒಂದ್ 3, ಒಂದ್ 6 ಕೋಳಿ ಅದಾವ ಸರ್.
ಭಾಳ ಚಂದ ಆಗ್ಯದ ಸರ್.
ಹಾ ಸರ್, ಇದು ಹತ್ತಿನ ಜಾಗದಾಗ ಸುಮ್ಮ ಇದ್ರಾಗ ಮಾಡ್ಕೋಬೇಕಂತ ತಕ್ಷಣ ಇಂದನ್ನು ಹಟ್ಟಿನ ಕುಟ್ರಿ ಆಕಳ ಸಂಬಂಧ, ಆಡಿನ ಸಂಬಂಧ.
ಹಾಂ ಹಾಂ ಹಾಂ. ಓಹೋ, ಇಲ್ಲೆಲ್ಲ ಸ್ಟೋರ್ ಮಾಡ್ಕೊಂತ್ರಿ ಕಣಿಕೆ ಹೊಟ್ಟೆ ಎಲ್ಲ.
ಹಾ, ಮೇವು ಎಲ್ಲ ಸ್ಟೋರ್ ಮಾಡ್ಕೋತೀನಿ ಸರ್. ಹಾಂ ರೀ, ಕಣಿಕಿ ಹೊಟ್ಟೆ ಎಲ್ಲ ಸ್ಟೋರ್ ಮಾಡ್ಕೋತೀನಿ ಸರ್.
ಹಾಂ ಹಾಂ ಹಾಂ. ಇರಬೇಕ್ರಿ, ಯಾಕಂದ್ರ ಮಳಿ ಪಳಿ ಬಂದ್ರ ಕಷ್ಟ ಆಗ್ತದ.
ಹಾ ರೀ, ಈಗ ಮಳೆಗಾಲದಾಗ ಅದೆಲ್ಲ ನಮ್ಗೆ ಇದೇ ಇದರಿಂದ ನಾವು ಆಡುಗಳಿಗೆ ಆಕಳುಗಳಿಗೆ ಎಲ್ಲ ಇದೇ ಒಣ ಮೇವು ಎಲ್ಲ ಬಳಸ್ಕೊಂತೀವಿ ಸರ್.
ಸ್ಟೋರ್ ಮಾಡ್ಕೊಂಡು ಬಳಸ್ತೀವಿ.
ಹ್ಞೂ ಹ್ಞೂ ಸರ್.
ಓಕೆ.
ಮೊಲ ಒಂದ್ 8 ಅದಾವ ಸರ್.
ಹಾಂ, ಮೊಲನೂ ಸಾಕಿರಿ ಸರ್?
ಮೊಲಾನು ಸಾಕಿವಿ ಸರ್.
ಹಾಂ ಹಾಂ. ಇದು ಯಾವ ಥರ ಸರ್?
ಇದು ಸರ್, ಇದು ಇದ್ರಾಗ ಸಿಟಿ ಒಳಗೆ ಬಹಳಷ್ಟು ಸೇಲ್ ಆಗ್ತದೆ ಸರ್. ಇದು ವೈಟ್ ಆಫ್ರಿಕನ್ ವೈಟ್ ಅತ್ಯಕ್ಷನ್ ರೀ ತಳಿ ರೀ.
ಹಾಂ ಹಾಂ.
ನೋಡಾಕ ಹಾಂ ಸರ್, ನೋಡಾಕ ಕಣ್ಣು ಬಾರ ಕೆಂಪ ಬಾರಿ ಚಂದ ಇರ್ತಾವ ಸರ್ ನೋಡಾಕ್ ರೀ.
ಆಫ್ರಿಕನ್ ವೈಟ್ ರೀ? ಹಾಂ ಹಾಂ
ಜನ ಬಾಳ ಪ್ರೀತಿ ಮಾಡ್ತಾರ ಸರ್ ಇವ್ರು.
ಈಗ ಎಷ್ಟ್ ದಿನದ ಮರಿ ತಂದಿರಿ ಸರ್ ಇವು?
ಈಗ ನಾ ತಂದಿದ್ದು ಒಂದು 2-3 ತಿಂಗಳು ಮರಿ ತಂದೀನಿ ಸರ್.
ಹ್ಞೂ ರೀ.
ಈಗ ನಾ ತಂದು ಒಂದ್ 15 ದಿನ ಆತ್ ಸರ್ ಇವ್ರು.
ಹ್ಞೂ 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 ಎಷ್ಟು ದಿನಕ್ಕೆ ಮಾರಾಟ ಮಾಡ್ತೀರಿ ಸರ್?
ಈಗ ಅವು ಮರಿ ಹಾಕಿಂದ ಮಾರಾಟ ಮಾಡ್ತೀನಿ ಸರ್. ಈ ನಾವು ನಾ ಮಾರಾಟ ಮಾಡಲ್ರಿ ಈಗ.
ಹ್ಞೂ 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 ಹಾಂ ರೀ.
ಇವೇನ್ ಮರಿ ಹಾಕ್ತಾವಲ್ರಿ, ಮರಿ ಹಾಕಿದ ನಂತರ ನಾನು ಮಾರಾಟ ಮಾಡ್ತೀನಿ ಸರ್. ಇವು 1,000 ರೂಪಾಯಿಕ್ ಜೋಡಿ ಹೊಕ್ಕಾವ ಸರ್ ಇವು.
1,000 ರೂಪಾಯಿಗೆ ಜೋಡಿ ರೀ.
ಹ್ಞೂ ರೀ.
ಹ್ಞೂ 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 ಇದ್ರಂದ್ರೆ ಇನ್ಕಮ್ ಒಂದೊಂದು ಮರಿ ಒಂದೊಂದು 8-10 ಈತವ್ರಿ.
ಸರ್ ಭಾಳ ಐತಾವ್ ಸರ್, ಒಂದ್ 15-20 ಮರಿ. 10-12 ಮರಿ ಐತಾವ್ ಸರ್ ಅವು ಒಂದೊಂದೇ.
ಹ್ಞೂ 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 ಸರ್ ಇದಕ್ಕೆಲ್ಲ ಮೇವು ಯಾವ ಥರ ಮಾಡ್ತೀರಿ ಸರ್?
ಸರ್ ಮೇವು ಇಲ್ಲೇ ನಮ್ಮಲ್ಲಿ ಇರ್ತದೆ ಸರ್ ಸಾಕಷ್ಟು ನಮ್ಮ ಹೊಲ್ದಾಗ ರೀ. ಕರಿಕಿ ಪರಿಕಿ ಹುಲ್ಲು ಅದು ಇರ್ತದ್ರಿ.
ಹ್ಞೂ
ಅದ್ರ ಜೊತೆ ಈಗ ನಾವು ಏನು ಆಡುಗಳಿಗೆ ಏನು ಮೇವು ಕಟ್ ಮಾಡ್ಕೊಂಡ್ ಬಂದಿರ್ತೀವಲ್ರಿ, ಇದ ನುಗ್ಗಿ ಸೂಬಬಲ ಅಂತ ಇಂಥ ಕಟ್ ಮಾಡ್ಕೊಂಡ್ ಬಂದಿರ್ತೀವಲ್ಲ, ಅದನ್ನ ತಂದು ಇವ್ ಹಾಕಿ ಬಿಡ್ತೀವಿ ಅಡಿಗೆ ಹಾಕೊಂಡ್ ಬಂದಾಗ ಅದನ್ನು ತಿನ್ಕೋತಾವ್ರಿ ಅವು.
ಹ್ಞೂ ಹ್ಞೂ ಹಾಂ ರೀ. ಹಾಂ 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 ಸರ್ ಈಗ ಮೊಲ ಸಾಕೋರು ಭಾಳ ಜನ ಈಗ ನಮ್ಮ ಡ್ರೈ ಏರಿಯಾಕ ಈಟಿಗೆ ಮತ್ತೆ ಹಲವಾರು ರೋಗಗಳು ಬರ್ತಾವಂತ ಭಾಳ ಹಿಂದೇಟ್ ಹಾಕಿದ್ರು. ನಿಮ್ಗೆ ಯಾವ ಥರ ಇದ್ರಲ್ಲಿ ಸಮಸ್ಯೆ?
ಏನಿಲ್ಲ ಸರ್, ನಮ್ಗೆ ಏನ್ ತೊಂದರೆ ಆಗಿಲ್ರಿ. ಮತ್ತೆ ಈಗ ನಾವು ಅವಕ್ಕೆಲ್ಲ ಸಿಸ್ಟಮೆಟಿಕ್ ವ್ಯವಸ್ಥೆ ಮಾಡಿಬಿಟ್ಟಿವ್ರಿ.
ಹಾಂ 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 ರೀ.
ಯಾವ್ದೇ ರೀತಿ ಅವಕ್ಕೂ ತೊಂದ್ರೆ ಇಲ್ರಿ, ಅವು ಆರಾಮಾಗಿ ಚಂದಾಗಿ ಅದಾವ್ರಿ
ಹಾಂ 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 ಡ್ರಮ್ಗಳಲ್ಲಿ ಏನೇನು ಇದಾವೆ ಸರ್?
ಸರ್. ಇದ್ರಾಗ ಎಲ್ಲಾ ಇವು ನಮ್ಮ ಸಾವಯವ ಗೊಬ್ಬರಗಳನ್ನ ಅಥವಾ ಔಷಧಿಗಳನ್ನ ಇಲ್ಲಿ ನಾನೇ ತಯಾರು ಮಾಡ್ಕೊಂಡ್ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಫಲ ರಸಾಯನ ಅಂತ ಸರ್ ಮೊದ್ಲೇದ್ರಿ.
ಇದ್ರೊಳಗೆ ಏನಿರ್ತದೆ ಸರ್ ಫಲ ರಸಾಯನ ಅಂದ್ರೆ?
ಇದ್ರಾಗ ಏನೇ ಇರುದಿಲ್ಲ ಸರ್. ನಮ್ಮ ಮನ್ಯಾಗ ನಾವು ಹಣ್ಣ ತಂದಿರ್ತೀವಲ್ರಿ, ತಂದಾಗ ಯಾವ್ದಾದ್ರು ಹಣ್ಣು ಕೆಟ್ಟು ಮಾಡ್ತು ಅಂದ್ರ ಅಂತ ಹಣ್ಣುಗಳನ್ನ ತಂದು ಇದ್ರಾಗ ಹಾಕ್ತಿವಿ ಸರ್.
ಹಾಂ ರೀ. ಹೋ ಹೋ ಹೋ
ಆಮೇಲೆ ನಮ್ಮ ಹೊಲದಾಗ ಸಾಕಷ್ಟು ಹಣ್ಣಿನ ಗಿಡಗಳದಾವಲ್ಲ ಸರ್, ಅದ್ರಾಗ ಕೆಲವೊಂದು ಯಾವ ಕೆಟ್ಟಿದ್ದು ಹುಳಕ್ಕಾಗಿದ್ದು ಅಂತವ್ ಇಂಥವ್ ಇದ್ದು ಅಂದ್ರಿ ಅದನ್ನೆಲ್ಲ ತಂದು ಇದ್ರಾಗ ಹಾಕ್ತಿವಿ ಸರ್.
ಹಾಂ ರೀ. ಹ್ಞೂ ಹ್ಞೂ
ಇದ್ರಾಗ ಹಾಕಿ ಅದ್ರಾಗ ಮತ್ತೆ ಆಕಳ ಗೋಮೂತ್ರ ಹಾಕ್ಬಿಡ್ತೀವಿ ಸರ್.
ಹ್ಞೂ
ಅದು ಕಳತ್ ನಂತರ ಏನಾದ್ರು ರಸಾಯನ ಬರ್ತೈತಲ್ರಿ, ಇಲ್ಲಿ ಕೆಳಗಡೆ ತಗೋತೀವ್ರಿ.
ಓ ಹೋ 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 ಬೆಳೆಗಳಿಗೆ ಕೊಡ್ತಾರೆ.
ಇದೇ ರಸಾಯನ ನಾವು ತಗೊಂಡ್ ನಮ್ ಬೆಳೆಗಳಿಗೆ ಸಿಂಪರಣೆ ಮಾಡ್ಕೋತೀವ್ರಿ.
ಹಾಂ ಹಾಂ ಇದೇನು ಸರ್ ಇದು?
ಅದು ಇದು ಗೋಮಾಂಸದ ರಸಾಯನ ಸರ್. ಇದು ಮೊನ್ನೆ ನಮ್ಮ ಆಕಳ ಇದೈತ್ರಿ, ಅದನ್ನ ಮಾಂಸ ಅದ್ರ ಹಾಕಿ ಬೆಲ್ಲ ಹಾಕಿ ಗೋಮಾಂಸದ ರಸಾಯನ ಮಾಡೀನಿ ಸರ್.
ಓ ಹೋ ಹೋ ಹ್ಞೂ ಹಾಂ ಹ್ಞೂ ಸ್ಪ್ರೇ ಮಾಡೋಕ್ಕೆ.
ಇದು ನಮ್ಗೆ ಸ್ಪ್ರೇಕ್ ಬರ್ತದೆ ಸರ್. ಹ್ಞೂ ಸರ್, ಅದು ಸ್ಪ್ರೇಕ್ ಬರ್ತದೆ ಸರ್.
ಮತ್ತು ಇದು ಸರ್?
ಇದು ಗೋಕೃಪಾಮೃತ ಜಲ ಸರ್.
ಹಾಂ, ಗೋಕೃಪಾಮೃತ.
ಹಾ, ಇದು ಗೋಕೃಪಾಮೃತ ರೀ. ಇದು organic ಪೊಟ್ಯಾಶ್ ರೀ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಮ್ ಕಡೆ ಏನು ಬಾಳಿಗೆ ಹೂ ಬಿಟ್ಟಿರ್ತೈತಲ್ಲ ಸರ್, ಬಾಳಿ ಕಾಯಿ ಬಿಟ್ಟಿಂದ ತಳಗಡೆ ಕೆಂಪಾಗ ಜೋತ್ ಬಿಟ್ಟಿರ್ತೈತಲ್ರಿ, ಅದನ್ನ ತಂದು ಸಣ್ಣಗ ಪೀಸ್ ಪೀಸ್ ಮಾಡಿ ಇದ್ರ ಹಾಕೊಂಡ್ಬಿಟ್ಟಿರ್ತೇನ್ರಿ.
ಹಾಂ ರೀ. ಹ್ಞೂ
ಆಮೇಲೆ ಬಾಳೆ ದಿಂಡಿ ನಾವು ಯಾವ್ದಕ್ ಪೂಜಾ ಗೀಜಾಕ್ ಬಾಳೆ ದಿಂಡಿ ತಂದಿರ್ತೇವಲ್ರಿ, ಅದ್ ವೇಸ್ಟ್ ಆಗಿ ಒಗಿ ಬದ್ಲಿ ಅವ ಬಾಳೆ ದಿಂಡಿ ಕಟ್ ಮಾಡ್ಕೊಂಡ್ ಕಟ್ ಮಾಡ್ಕೊಂಡು ಇದ್ರಾಗ ಹಾಕಿ ಅದ್ರಾಗ ಮತ್ತೆ ಗೋಮೂತ್ರ ಹಾಕಿ ಇಟ್ಬಿಡ್ತೀನಿ ಸರ್.
ಹ್ಞೂ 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 ಹ್ಞೂ
ಇದು organic ಪೊಟ್ಯಾಶ್ ಆಗಿ ನಮ್ಗೆ ಪೊಟ್ಯಾಶ್ ಇರ್ತೈತ್ರಿ.
ಹ್ಞೂ ಹ್ಞೂ Waste decomposer.
ಇದು ವೇಸ್ಟ್ ಡಿಕಂಪೋಸರ್ ಸರ್. ಹಾ ಸರ್. ಆಮೇಲೆ ಇದ್ರಾಗ ಒಂದು ಸ್ಟೋನ್ ಕಲ್ಚರ್ ಅಂತ ಒಂದು ಮಾಡೀನಿ ಸರ್ ನಾ ಇಲ್ಲಿ.
ಹಾಂ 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 ಹಾಂ
ನಾ ಎಲ್ರ ಆ ಕಡೆ ಈ ಕಡೆ ಟೂರಿಗೆ ಅದು ಹೋದ್ನಿ ಅಂದ್ರೆ ಸರ್, ನಾ ಸುಮಾರು ನಮ್ಮ ಮಣ್ಣಿನ ಗುಣಧರ್ಮ ಹೆಂಗಂದ್ರಿ, ಸುಮಾರು ಒಂದು 200 ಕಿಲೋಮೀಟರ್ ಅಂತರದಿಂದ ಮತ್ತೊಂದು 200 ಕಿಲೋಮೀಟರ್ ಅಂತರ ಮಣ್ಣಿನ ಗುಣಧರ್ಮ ಬೇರೆ ಇರ್ತದೆ ಸರ್.
ಹಾಂ ರೀ. ಹ್ಞೂ
ಅಲ್ಲಿ ಬೇರೆ ಬೇರೆ ಖನಿಜಾಂಶಗಳು ಇರ್ತಾವ್ರಿ ಆ ಮಣ್ಣಿನೊಳಗೆ. ಆ ಮಣ್ಣಿನೊಳಗೆ ಇದ್ದಂತ ಖನಿಜಾಂಶಗಳು ಆ ಕಲ್ಲಿನೊಳಗೂ ಇರ್ತಾವ್ರಿ.
ಹ್ಞೂ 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 ಓ ಹೋ ಹೋ ಹೋ
ನಂದೊಂದ್ ಏನು ಗುಣ ಸರ್, ನಾ ಎಲ್ಲಾರ ಟೂರಿಗೆ ಹೋದ್ನಿ ಅಂದ್ರಿ ಕಾರ್ನ್ಯಾಗ ಒಂದ್ 10-20 ಎಲ್ಲಿ ಹೋದಲ್ಲಿ 100-100 ಕಿಲೋಮೀಟರ್ ಅಂತರದಾಗ ಒಂದು 10-20 10-20 ಕಲ್ಲು ಕಾರ್ನೆ ಹಾಕೊಂಡ್ ಬಂದ್ಬಿಡ್ತೀನಿ ಸರ್. ಬಂದ್ಸಿಂದ ಅದನ್ನ ಇದ್ರ ಹಾಕಿ ಅದ ಗೋಮೂತ್ರ ಹಾಕಿ ಅದು ಕಲ್ಲು ಸ್ಟೋನ್ ಕಲ್ಚರ್ ಅಂತೇಳಿ ಅದು ಅದ್ರಾಗ ಇದು ಆಗಿ ಅದು ಒಂಥರ ರಸ.
ಓ ಹೋ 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 ಖನಿಜಾಂಶಗಳು ಸಿಗ್ತವೆ.
ಹಾ, ಖನಿಜಾಂಶಗಳು ಸಿಗ್ತಾವ ಸರ್.
ಹ್ಞೂ ಹ್ಞೂ ಇದು ಇವನ್ನೆಲ್ಲ ನಿಮ್ಮ ತೋಟಕ್ಕೆ ಬಳಸ್ತೀರಿ?
ಇವೆಲ್ಲ ನಮ್ಮ ತೋಟಕ್ಕೆ ಬಳಸ್ತೀವಿ ಸರ್.
ಸರ್ ಇಲ್ಲಿ ಎರೆಹುಳ ಗೊಬ್ಬರ ತೊಟ್ಟಿ ಏನು ಸರ್?
ಹ್ಞೂ ಸರ್, ಇದು ಎರೆಹುಳ ಗೊಬ್ಬರ ತೊಟ್ಟಿ ರೀ. 2 ಕಾನೆ ಎರೆಹುಳ ಗೊಬ್ಬರ ತೊಟ್ಟಿ ಮಾಡೀನಿ ಸರ್.
ಹಾಂ ರೀ.
ಇವು ಎರಡದ್ರಿಂದನ ಎರೆಜಲ ಬರಾಕ್ ಇಲ್ಲೊಂದು ಸಂಗ್ರಹಣಾ ತೊಟ್ಟಿ ಮಾಡೀನಿ ಸರ್.
ಓಹೋ ಹೋ ಹೋ ಹೋ.
ಈ ಎರಡು ಇದ್ರಂದು ಶೇರ್ ಇಲ್ಲಿ ಎರೆಜಲ ಬಂದು ಸಂಗ್ರಹ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ಎರೆಹುಳ ಗೊಬ್ಬರ ಘಟಕ, ಇದರಿಂದ ಬಂದಂತ ಜಲನ ಇಲ್ಲಿ ಕಲೆಕ್ಟ್ ಮಾಡ್ತೀವಿ ಸರ್.
ಹ್ಞೂ ಸರ್. ಎರೆಜಲವನ್ನು ಇಲ್ಲಿ ಕಲೆಕ್ಟ್ ಮಾಡ್ತೀವಿ ಸರ್.
ಓಹೋ, ಒಳ್ಳೆ ಐಡಿಯಾ ಮಾಡ್ರಿ ಸರ್.
ಇಲ್ಲಿ ಕಲೆಕ್ಟ್ ಮಾಡಿ ಆ ಕಡೆ ನಾನು ಬೆಳಿಗ್ಗೆಲ್ಲ ಕಳಿಸ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದಲ್ದ ಮತ್ತೆ ಇಲ್ಲಿ ವೇಸ್ಟ್ ಬಯೋಡೈಜೆಸ್ಟ್ ಘಟಕ ಐತೆ ಸರ್ ಇದ್ರಾಗ.
ಹೌದ್ರಿ? ಹ್ಮ್ ಹ್ಮ್ ಹ್ಮ್.
ಹಾ ರೀ. ಆಮೇಲೆ ಗೋನ್ ಅಂದಾಜೆಲ್ಲ ಘಟಕ ಐತೆ ಸರ್. ಅಲ್ಲ, ನಮ್ಮ ಸ್ನೇಹಿತ ಒಂದು ಆಕಳ ತಿರ್ಕೊಂಡಿತ್ರಿ.
ಹ್ಮ್ ಹ್ಮ್. ಹಾಂ ರೀ.
ಆ ಆಕಳ ತಂದು ಇಲ್ಲಿ ನಾನೇ ಬೆಲ್ಲ ಅದು ಇದು ಎಲ್ಲ ಏನೇನ್ ಬೇಕು ಅದೆಲ್ಲ ಸಾಮಗ್ರಿಗಳನ್ನ ಹಾಕಿ ಗೋನ್ ಅಂದಾಜೆಲ್ಲ ಮಾಡ್ಕೊಂಡಿನಿ ಸರ್.
ಹ್ಮ್ ಹ್ಮ್.
ಆಮೇಲೆ ಮನ್ಯಾಗ ಇದ್ದಂತ ಬೂದಿ, ಕಟ್ಟಿಗೆ ಸುಟ್ಟಿಂತ ಬೂದಿ ನೀರಿನ ಘಟಕವನ್ನು ಮಾಡ್ಕೊಂಡಿನಿ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಜೀವಾಮೃತ ಘಟಕ ಐತೆ ಸರ್.
ಹಾಂ, ಇದು ಒಂದ್ರಾಗೆ ಪಾರ್ಟ್ ಪಾರ್ಟ್ ಮಾಡ್ಕೊಂಡ್ರೆ ಸರ್?
ಹಾ, ಇದು ಒಂದ್ರ ಅವು ಮೂರ್ ಕಣೆ ಮಾಡೀನಿ ಸರ್. ಟೋಟಲ್ ಮೂರಾಗ ಎರಡಕ್ಕೆ ಎರೆಹುಳಕ್ಕೆ ಇಟ್ಟಿನ್ರಿ.
ಹಾಂ ರೀ.
ಇವು ಒಂದ್ರದಾಗ ಏನ್ ಬಿಟ್ಟಿನಿ ಮತ್ತೆ ನಾಲ್ಕು ಭಾಗ ಮಾಡ್ಕೊಂಡ್ ಸರ್.
ಓಹೋ ಹೋ.
ಭಾಗ ಮಾಡ್ಕೊಂಡು ಇವು ಬೇರೆ ಬೇರೆ ಘಟಕಗಳನ್ನ ತಯಾರು ಮಾಡ್ಕೊಳಕ್ ಮಾಡೀನಿ. ಇಲ್ಲಿ ವಾಲ್ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿನಿ ಸರ್.
ಹ್ಮ್ ಹ್ಮ್ ಹ್ಮ್.
ಆ ನಾಲ್ಕರದ್ದು ನಮ್ಗೆ ಯಾವ್ದು ಬೇಕು ಅದನ್ನ ಅಷ್ಟೇ ತಗೊಳ್ಳಿ ಸರ್. ಇಲ್ಲಿ ನಾಲ್ಕು ವಾಲ್ ಮಾಡಿಬಿಟ್ಟಿನಿ ಸರ್.
ಓಹೋ ಹೋ ಹೋ. Super sir, super.
ಹಾ, ಆ ನಾಲ್ಕು ಐಟಮ್ದಾಗ ನಮ್ಗೆ ಯಾವ ಐಟಮ್ ಬೇಕಾಕೈತೆ ಆ ಐಟಮ್ ಇಲ್ಲಿ ತಗೊಳ್ಳಿ ಸರ್.
ಹಾಂ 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 ಹಾಂ. ಸರ್, ಇದು ಬೂದಿ ನೀರು ಯಾವ ಥರ ಮಾಡ್ತೀರಿ?
ಸರ್, ಈಗ ನಾವು ಆಕಳದ ಸಗಣಿಯಿಂದ ಕುಳ್ಳ ಮಾಡಿರ್ತೇವಲ್ರಿ, ಆ ಕುಳ್ಳಿನ ಬೂದಿಯಿಂದ, ಆಮೇಲೆ ನಾವು ಕಟ್ಟಿಗೆ ಸುಟ್ಟಿರ್ತೇವಲ್ರಿ, ಆ ಕಟ್ಟಿಗೆ ಬೂದಿಯಿಂದ ಏನ್ ಬೂದಿ ಬಂದಿರ್ತೈತಲ್ಲ ಸರ್, ಅದ್ರಾಗ ಸಾಕಷ್ಟು ಪೋಷಕಾಂಶಗಳು ಇರ್ತಾವ ಸರ್ ಅದ್ರಾಗ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅದನ್ನ ನಾ ಇಲ್ಲಿ ಹಾಕಿ ಅದನ್ನ ಯಾವತ್ತು ಕಂಟಿನ್ಯೂಸ್ ಆಗಿ ಹಂಗ ಹಾಕೋದು, ಅದು ತಿರುವುದು, ಹಂಗ ಅದನ್ನ ಮತ್ತೆ ತಿಳಿ ನೀರ ಬೆಳಿಗ್ಗೆ ಹೊಡ್ಕೊಳ್ಳೋದು ಹಿಂಗ್ ಮಾಡ್ತಿರ್ತೀನಿ ಸರ್. ಮನ್ಯಾಗ ಬೂದಿ ತಂದು ಯಥಾ ಪ್ರಕಾರ ಇದಕ್ಕೆ ಹಾಕ್ತಾ ಇರ್ತೀನಿ ರೀ.
ಹ್ಮ್ ಹ್ಮ್ ಹ್ಮ್. ಹಾಂ ರೀ.
ಹಂಗ ಇದರಿಂದ ಮತ್ತೆ ಹಂಗ ಬೆಳಿಗ್ಗೆ ಬಳಸ್ತಾ ಇರ್ತೀನಿ ಸರ್.
ಹ್ಮ್ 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 ಹ್ಮ್. ಮತ್ತೆ ಇದು ಗೋನಂದ ಜಲ ರೀ?
ಗೋನಂದ ಜಲ ನಮ್ಮ ಸ್ನೇಹಿತರಿಂದ ಆಕಳ ತಿರ್ಕೊಂಡಿತ್ತು ಸರ್.
ಹಾಂ ರೀ.
ಆ ಆಕಳ ತೊಗೊಂಬಂದು ಮತ್ತೆ ಅಲ್ಲಿ ನಮ್ಮ ಕೌಲಿಗೆ ಹೋಗಿ ಕಗ್ಗೋಡಕ್ ಹೋಗಿ ಅಲ್ಲಿ ನನ್ನ ಹತ್ರ ಸಾಕಷ್ಟು ಆ ಜವಾರಿ ಆಕಳ ಇದ್ದಿದ್ದಿಲ್ಲ ಸರ್.
ಹಾಂ ರೀ.
ಒಂದೇ ಆಕಳ ಇತ್ತಲ್ರಿ, ಸಗಣಿ ಮತ್ತು ಗೋಮೂತ್ರ ಭಾಳ ಬೇಕಾಕಿತ್ತು.
ಹೌದು ರೀ.
ಅದಕ್ಕಾಗಿ ಅಲ್ಲಿ ಕಗ್ಗೋಡಕ್ ಹೋಗಿ ಅಲ್ಲಿ ಆಕಳ ಅದ್ರ ಹೋಗಿ ಅವ್ರದ್ದು ಸಾಕಷ್ಟು ಒಂದು ಸುಮಾರು ಒಂದು ಕ್ವಿಂಟಲ್ 1.5 ಕ್ವಿಂಟಲ್ನಷ್ಟು ಜವಾರಿ ಸಗಣಿ, ಆಮೇಲೆ ಗೋಮೂತ್ರ, ಆಮೇಲೆ ಬೆಲ್ಲ ಅವೆಲ್ಲ ತಂದು ಪಪ್ಪಾಯ ಎಲ್ಲ ತಂದು ಅಲ್ಲಿ ರೆಡಿ ಮಾಡಿಬಿಟ್ಟಿನಿ ಸರ್.
ಹಾಂ ರೀ. ಹಾಂ ರೀ.
ಈಗ ಓಪನ್ ಮಾಡೀನಿ ಸರ್. ಸುಮಾರು 6 ತಿಂಗಳು ಅದನ್ನ ಪ್ಯಾಕ್ ಮಾಡಿಬಿಟ್ಟಿನಿ ರೀ. ಅದನ್ನೆಲ್ಲ ಸಾಮಗ್ರಿಗಳನ್ನ ಹಾಕಿ ಯೂಸ್ ಮಾಡ್ತಾ ಇದೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಯೂಸ್ ಮಾಡ್ತಾ ಇದ್ದೀರಿ ಸರ್?
ನಮ್ಮ ಬೆಳೆಗೆ ರಿಸಲ್ಟ್ ಫಸ್ಟ್ ಕ್ಲಾಸ್ ಐತೆ ಸರ್.
ರಿಸಲ್ಟ್ ಯಾವ ಥರ ಇದೆ ಸರ್? ಹ್ಮ್ ಹ್ಮ್.
ಸಾಕಷ್ಟು ಹುಳಗಳು ಸಿಕ್ಕಾಪಟ್ಟೆ ಹುಟ್ಕೊಂಡ್ಬಿಟ್ಟಾವ ಸರ್ ಗೋನಂದಾಜಲದಿಂದ ನಮ್ಮ ಜಮೀನ್ದಾಗ ರೀ.
ಹ್ಮ್ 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 ಹ್ಮ್. ಓಕೆ, ಎರೆಹುಳ ಅಭಿವೃದ್ಧಿ ಆಗ್ಯದ ರೀ.
ಅಭಿವೃದ್ಧಿ ಆಗೈತೆ ಸರ್, ಸಾಕಷ್ಟು ಅಭಿವೃದ್ಧಿ ಆಗೈತೆ
ಎಷ್ಟು ಏರಿಯಾ ಆದ್ರಿ? ಇದ್ರೊಳಗೆ ಏನೇನು ಹಚ್ಕೊಂಡ್ರಿ ಸರ್?
ಸರ್. ಇದು ಟೋಟಲಿ 1 ಎಕರೆ 10 ಗುಂಟೆ ಐತೆ ಸರ್.
1 ಎಕರೆ 10 ಗುಂಟೆ.
ಹಾಂ ಸರ್.
ಹಾಂ ಸರ್.
1 ಎಕರೆ 10 ಗುಂಟೆದಾಗ ನಾ ಈ ಪೂರಾ ಅರಣ್ಯ ಸಸಿ ಮಾಡ್ಕೊಂಡ್ಬಿಟ್ಟಿನಿ ಸರ್ ಇದನ್ನ.
ಓಹೋ ಹೋ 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 ಹೋ. ಏನೇನು ಯಾವ ಸರ್ ಪ್ಲಾಂಟ್?
ಸರ್, ಇದ್ರಾಗ 550 ಮಹಾಗನಿ ಅದಾವ ಸರ್.
ಹ್ಞೂ.
60 ರಕ್ತ ಚಂದನ ಅದಾವ ಸರ್ ಇದ್ರಾಗ.
ಓಹೋ ಹೋ ಹೋ. ಸ್ಪೇಸಿಂಗ್ ಏನು ಕೊಟ್ರಿ ಸರ್?
ಸರ್, ಇದ್ರಾಗ 10 by 10 ಕೊಟ್ಟಿನಿ ಸರ್.
10 ಬೈ 10.
ಹ್ಞೂ ಸರ್. 10 ಹಿಂಗೂ 10 ಹಿಂಗೂ 10 ಸರ್.
ಓಹೋ ಹೋ.
ಸಾಲಿಂದ ಸಾಲಿಗೆ 10, ಗಿಡದಿಂದ.
ಗಿಡದಿಂದ ಗಿಡಕ್ಕೆ ಹತ್ತು, ಸಾಲಿನ ಸಾಲಿಗೆ ಹತ್ತು.
ಹಾಂ ಸರ್. ಹಾಂ, 10 ಕೊಟ್ಟಿನಿ ಸರ್.
ಹ್ಞೂ, ಭಾಳ ಚಂದ ಬಂದವು ಸರ್ ಗಿಡಗಳು.
ಹಾಂ, ಗಿಡ ಭಾರಿ ಬೆಸ್ಟ್ ಬಂದವು ಸರ್. ಈಗ 2 ವರ್ಷದ ಗಿಡ ಸರ್ ಇವು.
ಹ್ಞೂ ಹ್ಞೂ ಹ್ಞೂ.
2 ವರ್ಷನಾಗ ಎಷ್ಟು ಚಂದ ಬಂದವು ಸರ್.
ಸರ್, ನಿಮ್ಗೆ ಈ ಅರಣ್ಯ ಕೃಷಿನೇ ಮಾಡ್ಬೇಕಂತ ಯಾಕೆ ಐಡಿಯಾ ಬಂತು ರೀ?
ಸರ್, ನಾವೊಬ್ಬ ಸಮಾಜದ ಒಬ್ಬ ಜವಾಬ್ದಾರಿಯುತ ಮನುಷ್ಯ ಆಗಿ ಆಮೇಲೆ ಪರಿಸರದ ಕಾಳಜಿ ಉಳ್ಳವಾಗಿ ನಾವು ಪರಿಸರಕ್ಕಾಗಿ ಏನಾದ್ರು ಮಾಡ್ಬೇಕಾಕತ್ ಸರ್.
ಹ್ಮ್ ಹ್ಮ್.
ಇಲ್ಲಾಂದ್ರೆ ನಾವು ಬರೇ ಪರಿಸರದಾಗಿಂದ ಬಳಸ್ಕೊತ ಹೊಕ್ಕೆ ಹೊರತು ಪರಿಸರದಾಗ ನಾವ್ ಏನು ಹುಟ್ಟಿಸುವಂತ ಕೆಲಸ ನಮ್ ಕಡೆ ಮಾಡೋದಾಗುದಿಲ್ಲ. ಅದಕ್ಕಾಗಿ ನಾ ಏನ್ ಮಾಡೀನಿ ಸರ್, ಲಾಸ್ಟ್ ಟೈಮ್ ಕರೋನಾದಾಗ ನಮ್ಮೊಂದು ಎಷ್ಟೋ ಜನ ನಮ್ಮ ಸಂಬಂಧಿಕರನ್ನ, ನಮ್ಮ ಬಂಧು ಬಾಂಧವರನ್ನ, ಗೆಳೆಯರನ್ನ ಕಳ್ಕೊಂಡಿವಿ ಸರ್ ನಾವು.
ಹ್ಮ್ ರೀ.
ಯಾಕ ಸಾಕಷ್ಟು ಪ್ರಮಾಣದಲ್ಲಿ ಆಕ್ಸಿಜನ್ ಸಿಗದೇ ಇದ್ದ ಕಾರಣ. ಅದಕ್ಕಾಗಿ ನಾವು ಸಮಾಜದ ಸತ್ಪ್ರಜೆಯಾಗಿ ಪರಿಸರ ಕಾಳಜಿ ಉಳ್ಳವಾಗಿ ನಾನು ಅರಣ್ಯ ಸಸಿಯನ್ನ ಬೆಳೆಸಿ ನನ್ನ ಇದ್ದಂತ ಜಮೀನನ್ನ ಅರಣ್ಯ ಕೃಷಿಗಾಗಿ ಒಂದಿಷ್ಟು ಮೀಸಲು ಇಟ್ಕೊಂಡೆ ಸಮಾಜದಾಗ ಮತ್ತು ವಾತಾವರಣದಾಗ ಸಾಕಷ್ಟು ಪ್ರಮಾಣದ ಆಕ್ಸಿಜನ್ ಹೆಚ್ಚಾಗ್ಲಿ ಅಂತಕ್ಕಂತ ಪರಿಸರದ ಕಾಳಜಿಯಿಂದ ನಾನು ಅರಣ್ಯ ಕೃಷಿ ಮಾಡತ್ತೀನಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ಎಷ್ಟೋ ಜನರಿಗೆ ನೂರಾರು ಎಕರೆ ಇದ್ದವ್ರು ಇದ್ದಾರೆ, 10-20 ಎಕರೆ ಇದ್ದವ್ರು ಇದ್ದಾರೆ. ಎಲ್ಲೋ ಒಂದ್ ಕಡೆ ಮೂಲೆಗೆ ವೇಸ್ಟ್ ಇರ್ತದ ಜಾಗ, ಅಂತಲ್ಲಿ ಕೂಡ ಈ ತರ ಪ್ರತಿಯೊಬ್ರು ಮಾಡಿದ್ರೆ ಅದರಿಂದ ಆದಾಯನೂ ಬರ್ತದ್ರಿ.
ಮಾಡುದು ಹೌದು ಸರ್, ಬರ್ತೈತಲ್ಲ ಸರ್.
ಹ್ಮ್.
ಸುಮಾರು ಒಂದು 15 ವರ್ಷಕ್ಕೆ ಇದು ನಮ್ಗೆ ಇವು ಗಿಡ ಇವು ಸಾಕಷ್ಟು ನಮ್ಗೆ ಮಿನಿಮಮ್ 50,000 ರಿಂದ 60,000 ರೂಪಾಯಿ ಕೊಟ್ಟಕ್ಕೋ ಸರ್ ಒಂದೇ ಒಂದೇ ಗಿಡ.
ಹ್ಮ್.
ಅವಾಗ
ಅಷ್ಟ್ರವರೆಗೂ ಮತ್ತೆ ನಮ್ಮ ಆರೋಗ್ಯನ ಕಾಪಾಡ್ತಾವ, ವಾತಾವರಣನ ಕಾಪಾಡ್ತಾವ.
ನಮ್ಮ ಆರೋಗ್ಯನ ಅಷ್ಟರವರೆಗೆ ನಮ್ಮ ಆರೋಗ್ಯನ ಕಾಪಾಡ್ತಾವ್ರಿ. ನಮ್ಗೆ ನಡಬರ್ಕ್ ಬೇಕಾದ್ರೆ ಇದು ಯಾವ ಇಂಟರ್ ಕ್ರಾಪ್ ಮಾಡ್ಕೋಬಹುದು ಸರ್. ನಾ ಇದ್ರಾಗ ತೊಗರಿ ತಕೊಂದಿನಿ ಸರ್ ಈಗ.
ಹ್ಮ್ ಹ್ಮ್ ಹ್ಮ್. ತೊಗರಿ ಹಚ್ಚಿದ್ರೇನ್ರಿ ಸರ್?
ಹಾ, ತೊಗರಿ ಹಾಕಿನಿ ಸರ್, ತೊಗರಿ ತಕೊಂದಿನಿ ಸರ್. ಇದ್ರಾಗ ಈಗ ಇಂಟರ್ ಕ್ರಾಪ್ನು ಬರ್ತೈತೆ ಸರ್.
ಹ್ಮ್ ಹ್ಮ್ ಹ್ಮ್. ಎಷ್ಟು ಕ್ವಿಂಟಲ್ ಆಗ್ಯದ ಸರ್ ತೊಗರಿ?
ಒಂದ್ 4 ಕ್ವಿಂಟಲ್ ಆಗೈತೆ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟು ವರ್ಷದವ ಸರ್ ಗಿಡ ಇವು?
ಬರೀ 2 ವರ್ಷದ ಗಿಡ ಅದಾವ ಸರ್ ಇವು.
2 ವರ್ಷದ ಗಿಡ.
2 ವರ್ಷ ಗಿಡ ಅದಾವ್ರಿ. ಮುಂದೆ ಇನ್ನೊಂದ್ ಸ್ವಲ್ಪ ನೆರಳು ಬತ್ತಂದ್ರೆ ಪೂರಾ ದೊಡ್ಡವಾಗ ನೆರಳು ಬತ್ತಂದ್ರಿ ಇದ್ರಾಗ ಸಾಂಬಾರ ಪದಾರ್ಥಗಳನ್ನ ಬೆಳ್ಕೋಬೇಕು ಅನ್ನೋ ಪ್ಲಾನ್ ಅದೀನಿ ಸರ್ ನಾನು.
ಹೋ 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 ಹೋ. ಒಳ್ಳೆ ಐಡಿಯಾ ಸರ್. ಕಬ್ಬಿನ ರೌದಿ ಹಾಕಿರಲ್ರಿ, ಕಬ್ಬು ಬೆಳಿತೀರೇನು ಸರ್?
ಸರ್ ನಾ ಏನ್ ಕಬ್ಬು ಬೆಳೆದಿಲ್ಲ ಸರ್.
ಹಾಂ ರೀ.
ಈಗ ನಮ್ಮ ಪಕ್ಕದ ಹೊಲ್ದವ್ರ ಒಬ್ರು ಕಬ್ಬು ಬೆಳೆದ್ರಿ ಸರ್.
ಹಾಂ ರೀ.
ಅವ್ರ ಏನ್ ಮಾಡಿದ್ರಿ, ಮೊನ್ನೆ ಕಬ್ಬು ಕಟಾವ್ ಮಾಡಿದ ನಂತರ ಇದಕ್ಕೆ ಸುಡಾಕ್ ನಿಂತಿದ್ರಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನನಗ ಬೆಳೆ ಬಂದಂತ ಬೆಳೆ ಉಳಿಕೆಗಳನ್ನ ಸುಟ್ರ ಭೂಮಿಯೊಳಗಿದ್ದಂತ ಕೋಟ್ಯಾನುಕೋಟಿ ಜೀವಿಗಳೆಲ್ಲ ಸತ್ತು ಹೋಗ್ತಾವ ಸರ್.
ಹಾಂ ರೀ.
ಕೋಟ್ಯಾನುಕೋಟಿ ಜೀವಿಗಳು ಸತ್ತು ಅಂತಂದ್ರೆ ಬೆಳೆ ಬರಕ್ ಆಗುದಿಲ್ರಿ. ಅದಕ್ಕಾಗಿ ನಾವ್ ಅವ್ರಿಗೆ ಕಳಕಳಿಯಿಂದ ಏನ್ರಿ, ನೋಡ್ರಪ್ಪ ನೀವು ಸುಡಾಕ್ ಹೋಗ್ಬೇಡ, ಅಕಸ್ಮಾತ್ ನೀ ಅದನ್ನ ನೀ ಬೇಡ ಬಾ, ನನಗೆ ರೌದಿನ ಬೇಡ ಆಗೈತಿ, ನಾ ಸುಡಾವನ ಅಂದ್ರ ನಾ ಆ ರೌದಿ ಎಲ್ಲ ನಾ ತಕೋತೀನಿ ರೊಕ್ಕ ಕೊಟ್ಟೆ, ಬೇಕಾದ್ರೆ ಉಳ್ಕಿದ ಹೊಲ್ದಾಗ ನೀ ಮಾಡ್ಕೋರಪ್ಪ ಅಂತ ಏನ್ರಿ ಅವಂಗ.
ಹ್ಮ್. ಹ್ಮ್.
ಏ ಹಂಗಿತ್ತಂದ್ರೆ ನೀ ತಕೋ ನೀ ಅಂತಂದ್ರೆ ಅದಕ್ಕೆ ನಾನು ಮತ್ತೆ 15 ರೂಪಾಯಿಗೆ ಒಂದು ಪೆಂಡಿ ಹಂಗ 965 ಪೆಂಡಿ ಆತ್ ಸರ್.
ಹಾಂ ರೀ.
ಅದು ಟೋಟಲಿ ತಂದ ನಾನು ಹೊಲ್ದಾಗ ನಾ ಸಂಗ್ರಹ ಮಾಡ್ಕೊಂಡಿನಿ ಸರ್.
ಹ್ಮ್ ಹ್ಮ್ ಹ್ಮ್. ಇದನ್ನ ಯಾವ ತರ ಬಳಕೆ ಮಾಡ್ತೀರಿ?
ಇದ್ರೆ ನಾನು ಈಗ ನಾಳೆ ಈಗ ಬಿಸಿಲು ಸ್ಟಾರ್ಟ್ ಆಗತ್ತಲ್ಲ ಸರ್, ಎಲ್ಲ ಮಲ್ಚಿಂಗ್ ಮಾಡ್ಕೊಂಡ್ಬಿಡ್ತೀನಿ ಸರ್.
ಹಾಂ ರೀ.
ಇಡೀ ನನ್ನ ಹೊಲಕ್ಕೆಲ್ಲ ಮಲ್ಚಿಂಗ್ ಆಗೋಷ್ಟು ಸಂಗ್ರಹ ಮಾಡ್ಕೊಂಡು ಸರ್.
ಓ ಹೋ ಹೋ.
ಮಲ್ಚಿಂಗ್ ಮಾಡಿ ಬಿಸಿಲಿಂದ ನಮ್ಮ ಭೂಮಿಗೆ ಬಹಳಷ್ಟು ಆಘಾತ ಆಗ್ಲಾರ್ದಂಗ ಜಾಗ್ರತೆಯಿಂದ ನೋಡ್ಕೊಳಕ್ ಅದನ್ನ ಸಂಗ್ರಹ ಮಾಡ್ಕೊಂಡಿ.
ಹ್ಮ್ ಹ್ಮ್. ಅದರಿಂದ ಜೀವಾಣುಗಳು ಅಭಿವೃದ್ಧಿ ಆಗ್ತಾವ್ರಿ.
ಅಭಿವೃದ್ಧಿ
ಇದು ಮತ್ತೆ ಮುಂದೆ ಗೊಬ್ಬರ ಆಗ್ತದ್ರಿ.
ಗೊಬ್ಬರ ಆಗ್ತದೆ ಸರ್, ಗೊಬ್ಬರ ಆಗ್ತೈತಿ.
ಹ್ಮ್.
ಭೂಮಿಯೊಳಗಿನ ಜೀವಾಣುಗಳಿಗೆ ಏನೂ ಹಾನಿ ಆಗುದಿಲ್ಲ.
ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹ್ಞೂ sir.
Thank you.
Okay
Plot ಎಷ್ಟು ಏರಿಯಾ ಅದು ಸರ್?
ಸರ್, ಇದು 1 ಎಕರೆ 10 ಗುಂಟೆ ಸರ್.
ಹಾಂ ರೀ.
ಅದು 1 ಎಕರೆ 10 ಗುಂಟೆ ಅರಣ್ಯಕ್ಕೆ ಇಟ್ಟೀನಿ ರೀ.
ಹಾಂ ರೀ.
1 ಎಕರೆ 10 ಗುಂಟೆ ಈ ಕಡೆ ನಾನು ಬೆಳ್ಕೊಳಕ್ ಇಟ್ಕೊಂಡಿನಿ ಸರ್.
ಹ್ಮ್ ಹ್ಮ್ ಹ್ಮ್. ಇದ್ರೊಳಗೆ ಯಾವ ಥರ ಪ್ಲಾನ್ ಮಾಡಿರಿ?
ಇದ್ರೊಳಗೆ 10 ಬೈ 10, ಸಾಲಿಂದ ಸಾಲಿಗೆ 10, ಗಿಡದಿಂದ ಗಿಡಕ್ಕೆ 10, ಹಿಂಗ 700 ಪೇರು ಗಿಡ ಹಚ್ಕೊಂಡಿನಿ ಸರ್ ಇದ್ರಾಗ.
ಹಾಂ ರೀ. ಹಾಂ ರೀ. ಯಾವ ವೆರೈಟಿ ಅವ್ರಿ?
ಇದು VNR variety sir, VNR white ರೀ.
VNR white ರೀ.
ಹಾ ರೀ. ಮತ್ತೆ ಇದ್ರಾಗ ಏನ್ ಮಾಡೀನಿ, 4 ಸಾಲ ಪೇರು ಗಿಡಗಳನ್ನ ಹಚ್ಕೊಂಡು ಮತ್ ಒಂದ್ ಸಾಲ ಅರಣ್ಯ ಸಸಿ ಹಚ್ಕೊಂಡಿನಿ ಸರ್.
ಹ್ಞೂ. ಹಾಂ ರೀ. ಓ, ಇದ್ರಲ್ಲೂ ಅರಣ್ಯ ಸಸಿ ಮಾಡಿರಿ ಸರ್.
ಹಾ, ಇದ್ರಾಗ ಅರಣ್ಯ ಸಸಿ ಹಚ್ಕೊಂಡಿನಿ. ಯಾಕಂತಂದ್ರ ಅರಣ್ಯ ಸಸಿಗಳಿಂದ ನಮ್ಗೆ ಏನ್ ಎಲೆಗಳು ಉದುರಿ ಗೊಬ್ಬರ ಆಗ್ತೈತಲ್ರಿ ಸರ್, ಅದು ನನ್ನ ಹೊಲ ಫಲವತ್ತಾಗ್ತೈತಿ ಅಂತಕ್ಕಂಥ ಉದ್ದೇಶ ಒಂದು.
ಹಾಂ ಹಾಂ ಹಾಂ. ಹಾಂ ರೀ.
ಆಮೇಲೆ ಅದ್ರ ಜೊತೆ ಒಂದು ಅರಣ್ಯ ಸಸಿ ಸಾಲಿನಾಗ ರೀ ಒಂದು ಶ್ರೀಗಂಧ ಒಂದು ಮಹಾಗನಿ, ಒಂದು ಶ್ರೀಗಂಧ ಒಂದು ಮಹಾಗನಿ ಹಿಂಗ್ ಹಚ್ಕೊಂಡಿನಿ ಸರ್.
ಓಹೋ, ಶ್ರೀಗಂಧನ ಮಾಡಿರಿ ಸರ್.
ಶ್ರೀಗಂಧನು ಮಾಡೀನಿ ಸರ್, ಇದ್ರಾಗ ಶ್ರೀಗಂಧನ ಅದಾವ್ರಿ.
ಹಾಂ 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 ಹಾಂ. ಏನು ಸೈಜ್ ಕೊಟ್ರಿ ಸರ್ ಶ್ರೀಗಂಧಕ್ಕೂ ಮಾಗನಿ?
10 ಬೈ 10 ಸರ್. ಎಲ್ಲಕ್ಕೂ ಏನ್ ಪೇರು ಗಿಡ ಹೆಂಗ್ ಲೈನ್ ಐತಲ್ರಿ, ಅದೇ ಸೇಮ್ ಲೈನ್ದಾಗ ಶ್ರೀಗಂಧ ಮಹಾಗನಿ ಹಚ್ಕೊಂಡಿನಿ ಸರ್.
ಓಹೋ
ಆದ್ರೆ ಒಂದ್ ಲೈನ್ ಅಷ್ಟೇ ರೀ, 4 ಸಾಲಾಗಿಂದ ಒಂದ್ ಲೈನ್ ಅಷ್ಟೇ ರೀ ಅದು.
ಹಾಂ ರೀ.
ಅದ್ರ ಬಿದ್ದಂತ ಎಲೆಗಳಿಂದ ನಾನು ಹೊಲನು ಫಲವತ್ತಾಕ ಸರ್, ಗೊಬ್ಬರನು ಆಗ್ತದೆ ಸಾಕಷ್ಟು.
ಹ್ಮ್ ಹ್ಮ್ ಹ್ಮ್. ಇದರಲ್ಲಿ ಕಣಕಿ ಹಾಕಿರೇನು ಸರ್ ಮಲ್ಚಿಂಗ್?
ಇಲ್ಲ ಸರ್, ಇದು ರೌದ್ರಿ, ಕಬ್ಬಿನ ರೌದಿ ಸರ್ ಇದು. ಹಾ, ಇದು ಕನ್ಕಿ ಹಾಕಿನಿ ಸರ್, ಗೊಂಜಾಳ ಕನ್ಕಿ ರೀ.
ಹಾಂ ಹಾಂ ಹಾಂ, ಅಂದ್ರೆ ಯಾವುದು ವೇಸ್ಟ್ ಮಾಡಲ್ರಿ ನಿಮ್ಮ ಹತ್ರ?
ಇದೆಲ್ಲ ಮಲ್ಚ್ ಮಾಡೀನಿ ಸರ್ ಇದಷ್ಟು. ಯಾವುದೇ ವೇಸ್ಟ್ ಮಾಡಲ್ಲ ಸರ್, ದನ ತಿಂದು ಬಿಟ್ಟಿರ್ತಾವಲ್ರಿ, ಅಷ್ಟು ತಂದು ಹಿಂಗೆ ಮಲ್ಚ್ ಮಾಡಿಬಿಡ್ತೇವ್ರಿ.
ಓಹೋ ಹೋ, ಒಳ್ಳೆ ಐಡಿಯಾ ಸರ್.
ಹಾಂ ಸರ್.
ತೇವಾಂಶ ಕಾಪಾಡ್ತದ್ರಿ, ಇಲ್ಲೇ ಗೊಬ್ಬರ ಆಗ್ತದೆ.
ತೇವಾಂಶ ಕಾಪಾಡ್ತೈತ್ರಿ. ಆಮೇಲೆ ಒಳಗೆ ಹುಳಗಳು ತಯಾರಾಗ್ತಾವ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೇರವಾಗಿ ಬಿಸಿಲು ಬೀಳಂಗಿಲ್ರಿ ಮಣ್ಣಿಗೆ.
ಹ್ಮ್ ಹ್ಮ್. ಸರ್, ಈ VNR ಪೇರದ್ದು ಏನು ವಿಶೇಷತೆ ಸರ್?
ಸರ್, ಇದು ಸೈಜ್ ಭಾಳ ದೊಡ್ಡದು ಬರ್ತದೆ ಸರ್.
ಹಾಂ ರೀ.
ಸುಮಾರು ಒಂದು ಕಾಯಿ ರೀ ಮಿನಿಮಮ್ 500 ಗ್ರಾಮ್ ಮೇಲೆ ಬರ್ತದೆ ಸರ್ ಇದು.
ಹ್ಮ್ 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 ಹ್ಮ್.
500ರಿಂದ 900 ಗ್ರಾಮ್ ತನಕ ಬರ್ತದೆ ಸರ್ ಒಂದೊಂದು ಕಾಯಿ ರೀ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದಕ್ಕೆ ಹೈದರಾಬಾದ್, ಮುಂಬೈ ಮಾರ್ಕೆಟ್ನಾಗ ಒಳ್ಳೆ ಬೆಲೆ ಸಿಗ್ತದೆ ಸರ್.
ರೇಟ್ ಅದ ಸರ್.
ಹಾಂ ರೀ, ಮಿನಿಮಮ್ 80.
ಈಗ ಎಷ್ಟು ವರ್ಷ ಆಯ್ತು ಸರ್ ನಾಟಿ ಮಾಡಿ?
ನಾಟಿ ಮಾಡಿ 2 ವರ್ಷ ಆಗ್ತದೆ ಸರ್ ನಾನು ಕೇವಲ.
ಯಾವ ಥರ ನಾಟಿ ಮಾಡಿರಿ ಸರ್? ನಾಟಿ ಮಾಡ್ಬೇಕು.
ಸರ್, ಇದನ್ನ ನಾಟಿ ಮಾಡ್ಬೇಕಾದ್ರೆ ಮುಂಚಿತವಾಗಿ 2 ಬೈ 2 ಗುಂಡಿ ಹೊಡೆದೀನಿ ಸರ್.
ಹ್ಞೂ ರೀ.
2 ಬೈ 2 ಗುಂಡಿ ಹೊಡೆದು ಕೆಳಗಡೆ ಬೇನ್ ತಪ್ಪಲ ಹಾಕಿ, ಆಮೇಲೆ ಅದ ನಂತರ ಮತ್ತೆ ಟ್ರೈಕೋಡರ್ಮಾ, ಸುಡಾಮೋನಸು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹಿಟ್ನಳ್ಳಿ ಒಳಗ ತಂದಂತ ಎಲ್ಲ ಪರಿಕರಗಳನ್ನ ನನ್ನ ಗೊಬ್ಬರ ಜೊತೆ ಸೇರಿಸಿ ಮಿಕ್ಸ್ ಮಾಡಿ ಅದನ್ನೆಲ್ಲ ತಳಗೊಬ್ಬರ ಕೊಟ್ಟು, ಆಮೇಲೆ ಬೇವಿನ ಹಿಂಡಿ ಕೊಟ್ಟು, ಆ ಥರ ಎಲ್ಲ ಮಾಡಿಸಿಂದ ನಾಟಿ ಮಾಡೀನಿ ಸರ್ ಗಿಡ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಆಮೇಲೆ ಸಸಿ ಹಚ್ಚಿರಿ?
ಸಸಿ ಹಚ್ಚಿನಿ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ಹಣ್ಣು ಬರೋಕೆ ಎಷ್ಟು ವರ್ಷ ಆಯ್ತು?
ಈಗ ಒಂದ್ ವರ್ಷನಾಗ ಹಣ್ಣು ಬಂದ ಬಿಡುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
ಇದು ಎರಡನೇ ಪೀಕ್ ಸರ್ ನಾ ತಗೊಳೋದ್ರಿ.
ಎರಡನೇ ಪೀಕು.
ಹಾಂ,
ಇದ್ರ ಮಾರ್ಕೆಟಿಂಗ್ ಎಲ್ಲ ಚಲೋ ಅದ್ರಿ?
ಮಾರ್ಕೆಟಿಂಗ್ ಎಲ್ಲ ಚಲೋ ಐತೆ ಸರ್. ಈಗ ಲೋಕಲ್ದವರು 50 ರೂಪಾಯಿ ಕೊಟ್ಟು ತೊಗೊಂಡ್ ಹೋಗ್ತಾರೆ ಸರ್, ಅವರ ಬಂದು ಇಲ್ಲೇ ಲೋಕಲ್ ಭಾಗನ್ರಿ.
ಹ್ಞೂ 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 ಹ್ಞೂ.
ನಾನು ಬೇರೆ ಕಡೆ ಬೆಂಗಳೂರು ಕಾಲಿ ಕಳ್ಸ್ಬೇಕಂದ್ರೆ 80 ರೂಪಾಯಿ 90 ರೂಪಾಯಿ ಸಿಗ್ತದೆ ಸರ್ ರೇಟ್.
ಹ್ಞೂ ಹ್ಞೂ ಹ್ಞೂ. ಸರ್, ಈ ಪೇರು ಗಿಡದಾಗನ ಇಂಟರ್ ಕ್ರಾಪ್ ಮಾಡ್ತೀರೇನು ಸರ್?
ಮಾಡ್ತೀವಲ್ಲ ಸರ್.
ಇದ್ರೊಳಗೆ ಏನೇನು ತೆಗಿತೀರಿ ಸರ್?
ಇದ್ರಾಗೂ ತೊಗರಿ ಹಾಕಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ.
ಪೇರುಗುಡ್ದಾಗ ತೊಗರಿ ಹಾಕಿದ್ದೀನಿ ಸರ್. ಇದ್ರಾಗ ಮ್ಯಾಗಿಂದ ಕಟ್ಟಿ ಒಳಗೆ ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ.
ಹಾಂ ಹಾಂ ರೀ.
ಈ ಕಟ್ಟಿ ಒಳಗೆ ತೊಗರಿ ಹಾಕಿದ್ದೀನಿ.
ತೊಗರಿ ಹಾಕಿದ್ರಿ.
ಹಾಂ ಸರ್.
ತೊಗರಿ ಹಾರ್ವೆಸ್ಟಿಂಗ್ ಆಗ್ಯದ ರೀ?
ತೊಗರಿ ಹಾರ್ವೆಸ್ಟಿಂಗ್ ಆಗೈತ್ರಿ. ತೊಗರಿ ಸಂಬಂಧ ಇವು ನಮ್ ಗಿಡ ಇಷ್ಟು ಗ್ರೀನಿಶ್ ಬಂದಾವ ಸರ್. ಇಲ್ಲಿ ಮ್ಯಾಗ ಸ್ವಲ್ಪ ಗ್ರೀನಿಶ್ ಇಲ್ರಿ.
ಓ ಹೋ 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 ಹೋ. ಹಾಂ ರೀ.
ಯಾಕಂತಂದ್ರ ಈ ತೊಗರಿ ನಮ್ಗೇನ ಸಾರಜನಕವನ್ನ ತಯಾರು ಮಾಡ್ತದಲ್ರಿ.
ಹಾಂ ಸರ್.
ಈ ಸಾರಜನಕವನ್ನ ನಮ್ ಪೇರುಗಿಡ ತಗೊಂಡವ್ರಿ, ಏನು ಕೊರತಿಲ್ರಿ.
ಹ್ಞೂ ಹ್ಞೂ.
ಇವರೇ ಕೊರತಿಲ್ಲಾರ್ಕ ಎಷ್ಟ್ ಗಿಡ ಎಷ್ಟ್ ಹೆಲ್ದಿ ಅದಾವ ನೋಡ್ರಿ. ನಾ ಏನು ಒಂದ್ ಕಾಳು ಇವರೇ ಹಾಕಿಲ್ರಿ ಇವಕ್ಕ.
ಚೆನ್ನಾಗಿ ಬಂದದ. ಹಾಂ ಹಾಂ.
ಬಟ್ ಇದ್ರದ ಈ ತೊಗರಿದ ಮೈಮಾರಿ ಅದು.
ಓ ಹೋ ಹೋ ಹೋ. ಅದ್ರಾಗ ಅಂತರನು ಜಾಸ್ತಿ ಕಾಣ್ತದೆ ರೀ.
ಅಂತರ ಜಾಸ್ತಿ ಐತೆ ಸರ್.
ಏನು ಅಂತರ ಸರ್ ಇದು?
ಇದು 12 ಫುಟ್ ಐತಿ ಸರ್.
ಹಾಂ ಹಾಂ ಹಾಂ. 12 ಫುಟ್ನಾಗ ಆರಾಮ್ ಬರ್ತದೆ ತೊಗರಿಗಿನ, ಏನು ತೊಂದರೆ ಆಗೋದಿಲ್ಲ ಇದಕ್ಕೆ.
ಅರ ಏನ್ ತೊಂದ್ರೆ ಆಗೋಲ್ಲ ಸರ್, ತೊಗರಿ ತೊಂದ್ರೆ ಆಗಲ್ರಿ. ನಮ್ಮ ತೊಗರಿಯಿಂದ ನಮ್ಮ ಮುಖ್ಯ ಬೆಳೆಗೂ ಸಪೋರ್ಟಿಗೆ ಸಿಗ್ತದೆ ಸರ್.
ಹೌದು ಸರ್. ಸರ್, ವಿಶೇಷವಾಗಿ ಕಂಬಗಳು ನಡ್ಯಾಕಿರಲ್ಲ ಸರ್, ತಂತಿ ಕಟ್ರಿ, ಇದ್ರದ್ದೇನು?
ಸರ್, ಇದು ನಾ ಮಾಡಿದ ಪೇರು ತಳಿ ರೀ, VNR ತಳಿ ಸರ್ ಇದು.
ಹಾಂ ರೀ.
ಈ VNR ತಳಿ ಏನಿರ್ತೈತ್ರಿ, ಪೇರುಕಾಯಿ ಭಾಳ ದಪ್ಪ ಆಕ್ಕಾವ ಸರ್.
ಹಾಂ ರೀ.
ದಪ್ಪಾಗಿ ಗಿಡ ಟೊಳ್ಳೆ ಮುರಿ ಚಾನ್ಸಸ್ ಬರ್ತೈತ್ರಿ ಭಾಳ.
ಓ ಹೋ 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 ಹೋ.
ಅದಕ್ಕಾಗಿ ಗಿಡ ಟೊಳ್ಳೆ ಮುರಿ ಬಾರ್ದ ತಿಳ್ಕೊಂಡ ಈ ತಂತಿಗೆ ಹಾಕಿ ಆ ಇದು ಗಿಡದ ಟೊಳ್ಳೆನ ತಂತಿಗೆ ಹಾಕಿ ಕಟ್ಕೋತೀವಿ ಸರ್.
ಓ, ಅಂದ್ರೆ ಒಂದೊಂದು ಟೊಂಗೆನು ತಂತಿಗೆ ಹಾಕಿ ಕಟ್ತೀರಿ?
ಹಾ, ಒಂದೊಂದ್ ಟಂಗೇನು ತಂತಿಗೆ ಹಾಕಿ ಇದ ಕಟ್ತೀವಿ ಸರ್ ದಾರದಲ್ಲಿ.
ಹಾಂ ಹಾಂ. ಭಾರ ಬಿದ್ರೂ ಅದ್ರ ಮೇಲೆ ಬಾಗ್ತದೆ ರೀ.
ಹಾ, ಬಾರ ಬಿದ್ರು ಅದ್ರ ಮೇಲೆ ಬಾಗ್ತದೆ.
ಹಾಂ ಹಾಂ, ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹ್ಞೂ ಸರ್.
ನಮ್ದು ಇರಾಕ 2 ಎಕರೆ 20 ಗುಂಟೆ ಹೊಲ ಸರ್.
ಹಾಂ ರೀ.
ಅದ್ರೊಳಗೆ ಮತ್ತೆ ನಾವು ಆಡ್ ಸಾಕಿನ್ರಿ, ಆಕಳ ಸಾಕಿನ್ರಿ. ಅದಕ್ಕಾಗಿ ಅವಕ್ಕೆಲ್ಲ ಮೇವು ಬೇಕಾಕತ್ತೆ ತಿಳ್ಕೊಂಡ ಇದೊಂದಿಷ್ಟು ಜಾಗದಾಗ ಈ ಕಡೆ ದಂಡಿಗೆ ಒಂದು 20 ಫೂಟ್ನ್ಯಾಗ ರೀ ಪಾರ ನುಗ್ಗಿ ಬೆಳೆದನ್ ಸರ್ ಮೇವಿಗಾಗಿ.
ಹಾಂ ರೀ.
ಆಮೇಲೆ ಇದು ಇದು ಇದ್ರ ಇದು ಹುಲ್ಲು ಬೆಳೆದನ್ ಸರ್ ಇದಕ್ಕೆ ಕೆಂಪ್.
ರೆಡ್ ನೇಪಿಯರ್ ಏನು ಸರ್ ಇದು?
ಹಾ, ರೆಡ್ ನೇಪಿಯರ್ ಸರ್ ಇದು.
ಹಾಂ ಹಾಂ ಹಾಂ.
ಇದು ರೆಡ್ ನೇಪಿಯರ್ ರೀ, ಆಮೇಲೆ ಅದು ಗ್ರೀನ್ ನೇಪಿಯರ್ ರೀ, ಈ ತರ ಎಲ್ಲ. ಆಮೇಲೆ ಅಲ್ಲಿ ಸೂಬಾಬಲ್ ಹಚ್ಕೊಂಡಿನಿ ಸರ್ ಮುಂದೆ.
ಸುಬಾಬುಲ್ನಾದ್ರಿ?
ಸೂಬಾಬಲ್ ಐತಿ ಸರ್ ಮುಂದೆ ರೀ.
ಓಹೋ ಹೋ ಹೋ.
ಅದು ಇದ ದಂಡಿ ಒಳಗ ಇದೆಲ್ಲ ಆಡಿಗೆ ಮತ್ತು ಆಕಳಿಗೆ ಆಗಸ್ಟ್ ಮೇವಿನ ವ್ಯವಸ್ಥೆನೂ ಮಾಡ್ಕೊಂಡಿನಿ ಸರ್ ಇಲ್ಲಿ.
ಹ್ಞೂ ಹ್ಞೂ, ಒಳ್ಳೆ ಅನುಕೂಲ ಮಾಡಿರಿ ಸರ್.
ಹ್ಞೂ ಸರ್.
ಸರ್, ಇಲ್ಲಿ ಏನೋ ಕೃಷಿ ಹೊಂಡ ಇದೆ, ಅದ್ರ ಮೇಲೆ ಮತ್ತೆ ಶೆಡ್ ಇದೆ, ಇದು ಏನು ಸರ್?
ಸರ್, ಇದು ನನ್ ಗಿರಾಕ 2 ಎಕರೆ 20 ಗುಂಟೆ ಒಳಗ ಮತ್ತೆ ಇದೊಂದು 60 ಬೈ 90ರಾಗ ಒಂದು ಕೃಷಿ ಹೊಂಡ ಮಾಡ್ಕೊಂಡಿನಿ ಸರ್.
ಹಾಂ ರೀ.
ಕೃಷಿ ಹೊಂಡ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಎಲ್ಲ ಮೀನ್ ಬಿಟ್ಟಿನಿ ಸರ್.
ಓಹೋ, ಯಾವ ಯಾವ ಸರ್ ಮೀನು?
ಕಾಮನ್ ಕಾರ್ಪ್ ತಳಿಯ ಮೀನ್ ಬಿಟ್ಟಿನಿ ಸರ್, ಒಂದ್ 4000 ರೀ.
ಹಾಂ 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 ಹಾಂ.
ಅದಕ್ಕೆಲ್ಲ ಮ್ಯಾಗ ಹಕ್ಕಿ ಜಾಳ್ಗಿ ಕಟ್ಟಿನಿ ಸರ್, ಯಾವ್ದೇ ರೀತಿ ಹಕ್ಕಿ ಪಕ್ಕಿ ಬಂದ್ ತಿನ್ಬಾರ್ದು ಅಂತ ತಿಳ್ಕೊಂಡೆ.
ಓಹೋ. ಹಾಂ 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 ಹಾಂ.
ಆಮೇಲೆ ಅದ್ರೊಳಗ ಸೆಂಟರ್ನ್ಯಾಗ ಕೋಳಿ ಫಾರ್ಮ್ ಮಾಡ್ಕೊಂಡಿನಿ ಸರ್.
ನೀವು ಕೃಷಿ ಹೊಂಡದಾಗೆ ಕೋಳಿ ಫಾರ್ಮ್ ರೀ?
ಕೃಷಿ ಹೊಂಡದಾಗ ಒಳಗಡೆ ಕೋಳಿ ಫಾರ್ಮ್ ಮಾಡ್ಕೊಂಡಿನಿ ಸರ್. ಮೇಲ್ಗಡೆ ಕೋಳಿ, ಕೆಳಗಡೆ ಮೀನ, ಈ ತರ.
ಹಾಂ ಹಾಂ ಹಾಂ. ಇದಕ್ಕೆ ಯಾವ ಥರ ಐಡಿಯಾ ಮಾಡಿರಿ ಸರ್ ಕೋಳಿ ಫಾರ್ಮ್ಗೆ?
ಇದೆಲ್ಲ ಏನಿಲ್ಲ ಸರ್, ನಾನು ಕೆಳಗಡೆ ಕಾಂಕ್ರೀಟ್ ಕಾಲಮ್ ಹಾಕೊಂಡ್ರಿ.
ಓಹೋ.
ಈ ತರ ಕಾಲಮ್ ಹಾಕೊಂಡು ಕಾಲಮ್ ಮೇಲೆ ಎಬ್ಸಿನ್ ಸರ್. ಎಬ್ಸಿ ಅದಕ್ಕೊಂದು ಒಳಗೆ ಹೋಗಕ್ಕೆ ಒಂದು ದಾರಿ ಬಿಟ್ಕೊಂಡಿನಿ ಸರ್.
ಹ್ಞೂ ಹ್ಞೂ ಹ್ಞೂ. ಭಾಳ ಚಂದ ಆಗ್ಯದ ಸರ್.
ಹ್ಞೂ ಸರ್.
ಹಾಂ ರೀ.
ದಾರಿ ಬಿಟ್ಕೊಂಡು ಅವು ಕಂಬ ತೆಳಗ ನಟ್ ಬೋಲ್ಟ್ ಸಿಸ್ಟಮ್ ಮಾಡ್ಕೊಂಡು ಮ್ಯಾಗ ಎಂಗಲ್ ಎಬ್ಸ್ಕೊಂಡಿನಿ ಸರ್. ಎಂಗಲ್ ಎಬ್ಸ್ಕೊಂಡು ಅವಕ್ಕೇನು ತೊಂದ್ರೆ ಆಗ್ಲಾರ್ದಂಗೆ, ಜಂಗ್ ಪಂಗ್ ಹತ್ಲಾರಂಗ ಅವು ಇಂಡಸ್ಟ್ರಿಯಲ್ ಪೇಂಟ್ ಹಚ್ಕೊಂಡು ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡಿನಿ ಸರ್.
ಓಹೋ ಹೋ. ಹ್ಞೂ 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 ಹ್ಞೂ.
ಇಲ್ಲಿ ಮ್ಯಾಲ್ಗಡೆ ಸುಮಾರು ಒಂದು 200 ಜವಾರಿ ಕೋಳಿ ಹಿಡಿತಾವ ಸರ್. ಈಗ ಇನ್ ಮ್ಯಾಲ ಜವಾರಿ ಕೋಳಿ ಹಾಕೋಬೇಕಂತ ಮಾಡೀನಿ. ಮೀನುಗಳು ಒಂದ್ ಸ್ವಲ್ಪ ದೊಡ್ಡ ಆದ ನಂತರ ಅನ್ಕೊಂಬಟ ನಂದು ಅಲ್ಲಿ ಕೋಳಿ ಫಾರ್ಮ್ ಅಲ್ಲಿ ಐತ್ರಿ ಕೆಳಗಡೆ.
ಹಾಂ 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 ಹಾಂ. ಹಾಂ ರೀ, ಅದೇ ಇಲ್ಲಿಗೆ ಶಿಫ್ಟ್ ಮಾಡೋದು ರೀ.
ಹಾ ಸರ್, ಇಲ್ಲಿ ಮಾನ್ಯ 21ನೇ ತಾರೀಕಿಗೆ ಬಿಟ್ಟಿನಿ ನೋಡಿ ಸರ್ ನಾನು ಮರಿ ರೀ.
ಹಾಂ ರೀ.
21/1/2025ಕ್ಕೆ ಮನಿ ಬಿತ್ತನೆ ಮಾಡೀನಿ ಸರ್ ಮರಿ.
ಕಾಮನ್ ಕಾರ್ಪ್ ರೀ.
ಕಾಮನ್ ಕಾರ್ಪ್ ತಳಿ ಐತಿ ಸರ್.
ಹಾಂ ಹಾಂ ಹಾಂ. ಸರ್, ಈ ಕಡೆ ಏನಿದಾವೆ ಸರ್?
ಈ ಕಡೆ ಇಲ್ಲಿ ಲವ್ ಬರ್ಡ್ಸ್ ಈ ಕಡೆ ಸೆಕ್ಷನ್ ಮಾಡೀನಿ ಸರ್. ಇಲ್ಲೇ ಕೋಳಿ ಫಾರ್ಮ್ನಾಗ ರೀ ಸೆಕ್ಷನ್ ಮಾಡಿ ಇಲ್ಲಿ ಲವ್ ಬರ್ಡ್ಸ್ ಹಾಕಿನಿ ಸರ್ ಈ ಕಡೆ ಎಲ್ಲ.
ಓಹೋ ಹೋ ಹೋ. ಹಾಂ ಹಾಂ ಹಾಂ.
ಅವಕ್ಕೆಲ್ಲ ಇವು ವೇಸ್ಟ್ ಡಬ್ಬಿಯಿಂದ ನಾನೇ ಫೀಡರ್ ಮತ್ತು ಡ್ರಿಂಕರ್ ನಾನೇ ತಯಾರು ಮಾಡೀನಿ ಸರ್. ಇಲ್ಲೇ ತಯಾರು ಮಾಡಿ ಅವು ಕೊಟ್ಟು ಅವಕ್ಕೆಲ್ಲ ಹಿಂಗೆ ಸ್ವಲ್ಪ ಬಿದಿರ್ ಚಂದಗ ಆಡಕ ಆಟ ಆಡಕ ಅನುಕೂಲ ಎಲ್ಲ ತಿಳ್ಕೊಂಡು ನಾನೇ ಬಿದಿರ್ ಕಟ್ಟೀನಿ ಸರ್.
ಹಾಂ ಹಾಂ ಹಾಂ.
ಜೋಕಾಲಿ ಪಾಕಾಲಿ ಸ್ವಲ್ಪ ನಾನೇ ಸಿಸ್ಟಮ್ ಮಾಡೀನಿ ಸರ್. ಇಲ್ಲೇ ಅರ್ಬಿ ಅಂಗಡಿ ನಾವು ವೇಸ್ಟ್ ತಂದು ಚಂದ.
ಓಹೋ ಹೋ ಹೋ. ಎಷ್ಟಿದಾವೆ sir love birds?
Love birds ಇವು ಒಂದು 8 ಇದಾವೆ ಸರ್, ಒಂದು 8 ಇದಾವೆ ಸರ್.
ಹಾಂ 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 ಹಾಂ.
ಇವು ಲವ್ ಬರ್ಡ್ಸ್ ರೀ, ಇವು ನಮ್ಮ ಇಂಡಿಯನ್ ಲವ್ ಬರ್ಡ್ಸ್ ರೀ. ಆಫ್ರಿಕನ್ ಲವ್ ಬರ್ಡ್ಸ್ ಎರಡು ಅದಾವ ಸರ್ ಇದ್ರಾಗ.
ಓಹೋ ಹೋ.
ಆಮೇಲೆ ಅವು ಕ್ರಾಕ್ಟೈಲ್ ಸರ್, ಇವು ಈಚೆ ಕಡೆ ಇದ್ದಿದ್ದು ಕ್ರಾಕ್ಟೈಲ್ ರೀ.
ಹಾಂ ಹಾಂ. ಕರೆಕ್ಟಾಗಿ.
ಹಾ, ಕ್ರಾಕ್ಟೈಲ್ ಇವು ಒಂದು 8 ಇದಾವೆ ಸರ್.
ಹಾಂ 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 ಹಾಂ. ಸರ್, ಇದರಿಂದನೂ ಆದಾಯ ಐತ್ರಿ?
ಇದರಿಂದನೂ ಆದಾಯ ಐತೆ ಸರ್. ಇವು ಅದಾವಲ್ರಿ 3000 ರೂಪಾಯಿಗೆ ಒಂದು ಪೇರ್ ಹೋಗ್ತಾವ ಸರ್, ಒಂದು ಜೋಡಿ.
ಒಂದು ಜೋಡಿ 3000 ರೀ.
ಹಾ, ಒಂದ್ ಜೋಡಿ ಇವು 3000 ಹೋಕ್ಕಾವ್ರಿ. ಅವು ಸಣ್ಣ ಅದಾವಲ್ರಿ, ಒಂದ್ ಜೋಡಿಗೆ 1000 ರೂಪಾಯಿ ಹೋಗ್ತಾವ್ರಿ ಅವು.
ಹಾಂ ಹಾಂ ಹಾಂ.
ಅವು ಬಿಜಾಪುರದಾಗ ಸಿಟಿ ಒಳಗೆ ನಾವು ಇದ್ರ ಅಂಗಡಿ ಇಟ್ಕೊಂಡಿರ್ತಾರೆ, ಅಕ್ವೇರಿಯಂ ಇಟ್ಕೊಂಡಿರ್ತಾರಲ್ಲ ಸರ್, ಅವರೇ ಒಯ್ತಾರೆ ಸರ್ ಬಂದು.
ಹಾಂ ರೀ, ಹಾಂ ರೀ, ಹಾಂ ರೀ. ಅವರೇ ತಗೊಂಡು ಹೋಗ್ತಾರೆ.
ಹಾ, ತಗೊಂಡ್ ಹೋಗ್ತಾರೆ ಸರ್. ಇಲ್ಲಿ ನಮ್ಗೆ ಆರ್ಡರ್ ಮಾಡ್ತಾರೆ, ತುಂಬ ಇರ್ತೀವಿ, ನಾವು ಒಯ್ದು ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಸರ್, ಜೇನು ಪೆಟ್ಟಿಗೆ ಎಷ್ಟಿದಾವೆ ಸರ್?
ಒಂದು 10 ಜೇನ್ ಪೆಟ್ಟಿಗೆ ಇದಾವೆ ಸರ್.
ಓಹೋ, ಜೇನು ಕೃಷಿನೂ ಮಾಡ್ತಾ ಇದ್ರಿ ಇದ್ರೊಳಗೆ?
ಜೇನ್ ಕೃಷಿನೂ ಮಾಡತ್ತೇವೆ ಸರ್ ಇದ್ರಾಗ ರೀ.
ಹಾಂ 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 ಹಾಂ. ಸಮಗ್ರ ಕೃಷಿ ಅಂದ್ಮೇಲೆ ಮತ್ತೆ ಎಲ್ಲ ಇರ್ಬೇಕಲ್ರಿ.
ಹಾ, ಸಮಗ್ರ ಕೃಷಿ ಅಂದ್ರೆ ಎಲ್ಲ ಇರಬೇಕಲ್ಲ ಸರ್.
ಹಾಂ ಹಾಂ ಹಾಂ.
ಜೇನಿಂದ ಏನಕ್ಕೆ ಸರ್ ನಮ್ಮ ಬೆಳೆನೂ ಭಾಳ ಉತ್ಪನ್ನ ಜಾಸ್ತಿ ಆಕತ್ ಸರ್.
ಹಾಂ ರೀ ಸರ್.
ಬರೀ ಜೇನು ತುಪ್ಪ ಅಷ್ಟೇ ನೋಡ್ತಾರೆ ಸರ್ ಜೇನನ್ನ ಎಲ್ಲರೂ.
ಹೌದು ಹೌದು ರೀ.
ತುಪ್ಪ ಅಷ್ಟೇ ನೋಡ್ಬಾರ್ದ್ರಿ, ನಮ್ಮ ಬೆಳೆಯನ್ನ ಭಾಳ ಪರಾಗಸ್ಪರ್ಶ ಮಾಡಿಸಿಂದ ಬೆಳೆ ಈಲ್ಡ್ ಅನ್ನ ಜಾಸ್ತಿ ಮಾಡ್ತದೆ ಸರ್.
ಪರಾಗಸ್ಪರ್ಶ ಮಾಡ್ತದ್ರಿ. ಹ್ಮ್ ಹ್ಮ್ ಹ್ಮ್. ಇವು ಇದ್ರ ಬಗ್ಗೆ ಟ್ರೈನಿಂಗ್ ಪಡೆದ್ರೇನು ಸರ್?
ಟ್ರೈನಿಂಗ್ ತೊಗೊಂಡಿನಿ ಸರ್.
ಹ್ಮ್ ಹ್ಮ್ ಹ್ಮ್.
ನಾ ಏನೇನ್ ಮಾಡೀನಿ ಎಲ್ಲದ್ರದ್ದು ಟ್ರೈನಿಂಗ್ ತೊಗೊಂಡ ಮಾಡೀನಿ ಸರ್.
ಹ್ಮ್ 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 ಹ್ಮ್.
ಮೀನಿಂದು ಟ್ರೈನಿಂಗ್ ತೊಗೊಂಡಿರಿ, ಜೇನಿಂದು ಟ್ರೈನಿಂಗ್ ತೊಗೊಂಡಿನಿ, ಆಡಿಂದು ಟ್ರೈನಿಂಗ್ ತೊಗೊಂಡಿನಿ, ಕೋಳಿದು ಟ್ರೈನಿಂಗ್ ತೊಗೊಂಡಿನಿ, ಪ್ರತಿಯೊಂದು ಟ್ರೈನಿಂಗ್ ತೊಗೊಂಡ ಮಾಡೀನಿ ಸರ್.
ಯಾಕಂದ್ರೆ ಪ್ರಾಪರ್ ಮಾಹಿತಿ ಇರ್ಬೇಕು ಸರ್.
ಹೌದು ಸರ್, ಸುಮ್ ಕಾಮನ್
ಸುಮ್ನೆ ಅರ್ಧಂಬರ್ಧ ಮಾಹಿತಿ ಇಟ್ಕೊಂಡು ಮಾಡಿ ಆಮೇಲೆ ಕೈ ಸುಟ್ಕೊಳ್ದು ಒಳ್ಳೇದಲ್ಲ.
ಇಲ್ಲ ಸರ್. ಆ ಪ್ರಾಥಮಿಕ ಜ್ಞಾನ ಇರ್ಲಿಕ್ಕಂದ್ರೆ ಯಾವ್ದು ಮಾಡಬಾರ್ದು ಸರ್. ಮೊದಲು ಅದ್ರ ಬಗ್ಗೆ ಪ್ರಾಥಮಿಕ ಜ್ಞಾನ ತಗೊಂಡ ನಂತರ ನಾ ಮಾಡ್ಬೇಕು.
ಹಾಂ ಸರ್. ಆಮೇಲೆ ಅನುಭವ ಆಗೋದು ಎರಡನೇ ಮಾತು.
ತಾನೇ ಅನುಭವ ಆಕತ್ ಸರ್ ಮುಂದೆ.
ಹ್ಞೂ ರೀ. ಸರ್, ಇದರಿಂದ ಯಾವ ಥರ ಇನ್ಕಮ್ ಸ್ಟಾರ್ಟ್ ಆಗ್ಯದ್ರಿ ಜೇನಿಂದ?
ಸರ್, ಇದು ನಮಗೆ ಒಂದು ಪೆಟ್ಟಿಗೆಯಿಂದ ಸುಮಾರು 3ರಿಂದ 4 ಕೆಜಿ ತುಪ್ಪ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ನಾವು ತುಪ್ಪ ಈಗ ಮೊನ್ನೆ ನನಗೆ ಬಂದಿದ್ದ ಒಂದು 4 ಕೆಜಿ ತುಪ್ಪ 900 ರೂಪಾಯಿ ಕೆಜಿ ಹಂಗೆ ಕೊಟ್ಟಿನಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್.
1 ಕೆಜಿ ತುಪ್ಪಕ್ಕೆ 900 ರೂಪಾಯಿ ಹಂಗೆ ಕೊಟ್ಟಿನಿ ಸರ್.
ಓಹೋ!
ಅವಾಗ ನನ್ನ ಹತ್ರ 2 ಪೆಟ್ಟಿಗೆ ಇದ್ದು ಸರ್.
ಹಾಂ ರೀ.
ಈಗ ಮತ್ತೆ 10 ಪೆಟ್ಟಿಗೆ ಮಾಡ್ಕೊಂಡೆ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಇಷ್ಟಲ್ದ ಮತ್ತೆ ಈಗ ಸರ್ಕಾರದ ಮಧುವನ ಯೋಜನೆ ಒಳಗೆ ಮತ್ತೆ 8 ಪೆಟ್ಟಿಗೆ ಆರ್ಡರ್ ಹಾಕಿನಿ ಸರ್.
ಆರ್ಡ್ರ್ ಹಾಕಿರಿ.
ಹಾಂ ರೀ, ಒಂದು 8 ಪೆಟ್ಟಿಗೆ ಬರ್ತಾವೆ ಸರ್ ಮುಂದಿನ ವಾರದಾಗ.
ಹ್ಮ್ ಹ್ಮ್. ಜೇನ್ ಇದ್ರೇನೆ ತೋಟ ಸರ್.
ಜೇನಿದ್ರೆ ತೋಟ ಸರ್. ಜೇನ ರೈತನ ಮಿತ್ರ ಸರ್. ಇದು ಜೇನ ಇರ್ಲಿಲ್ಲ ಅಂತಂದ್ರೆ ಸುಮಾರು ಇವತ್ತ ನಮ್ಮ ಜೇನ್ ಸಂತತಿ ನಮ್ಮ ಭೂಮಿ ಮೇಲೆ ಹೋತಂದ್ರಿ ಸುಮಾರು 30-40 ವರ್ಷಕ್ಕೆ ನಮ್ಮ ಭೂಮಿ ಮೇಲೆ ಯಾವುದೇ ಕಾಳ ಇರೋದಿಲ್ಲ ಸರ್.
ಹಾಂ. ಮನ್ಸರೇ ಇರೋದಿಲ್ರಿ. ಪರಾಗಸ್ಪರ್ಶನೇ ನಡೆದಿಲ್ಲ ಅಂದ್ರೆ ಮುಂದೆ ಊಟ ಏನ್ ಸಿಗ್ತದ್ರಿ ನಮ್ಗೆ?
ಹಾ ಸರ್, ಊಟನೇ ಸಿಗೋದಿಲ್ಲ ಸರ್.
ಹ್ಮ್ ಹ್ಮ್. ಸರ್, ಸಾಮಾನ್ಯವಾಗಿ ಇವತ್ತು ನಾಳೆ ಕೃಷಿ ಅಂದ್ರೆ ಒಂಥರ ಬೇಜಾರ್ ಮಾಡ್ಕೊಂತಾರ ಜನ. ನೀವು ಇದ್ದ ಇಷ್ಟು ಚಿಕ್ಕ ಜಮೀನಿನಲ್ಲಿ ಇಷ್ಟೆಲ್ಲ ಮಾಡಿದಿರಿ. ಯಾವ ತರ ವಿಚಾರ ಮಾಡಿ ಮಾಡಿದ್ರಿ? ನಿಮ್ಗೆ ಯಾವ ತರ ಆಲೋಚನೆ ಬಂತು ಸರ್?
ಸರ್, ಈಗ ನಾವು ಮುಖ್ಯ ಕೃಷಿ ಒಂದ್ರ ಮೇಲೆ ಅವಲಂಬನೆ ಆಗೋಕ್ಕಿಂತ ಈ ರೀತಿ ಎಲ್ಲ ಸಮಗ್ರ ಕೃಷಿ ಪದ್ಧತಿಗಳನ್ನ ಅಳವಡಿಸ್ಕೋಬೇಕು ಸರ್ ನಾವು.
ಹಾಂ ರೀ ಸರ್. ಹಾಂ ರೀ.
ಈಗ ನೋಡ್ರಿ, ಮೀನಿನಿಂದ ಒಂದಿಷ್ಟು ಆದಾಯ ನಮಗೆ ಸಿಗ್ತದೆ ಸರ್.
ಹಾಂ ರೀ.
ಆಮೇಲೆ ಜೇನಿನಿಂದ ಒಂದಿಷ್ಟು ಆದಾಯ ಸಿಗ್ತೈತ್ರಿ. ಆಮೇಲೆ ಆಡು ಸಾಕಾಣಿಕೆಯಿಂದ ಒಂದಿಷ್ಟು ಆದಾಯ ಸಿಗ್ತೈತಿ. ಆಮೇಲೆ ಕೋಳಿ ಸಾಕಾಣಿಕೆಯಿಂದ ಒಂದಿಷ್ಟು ಆದಾಯ ಸಿಗ್ತೈತಿ. ಆಮೇಲೆ ಅರಣ್ಯ ಕೃಷಿ ಮಾಡೋದ್ರಿಂದ ನಮ್ಗೆ ಡೆಪಾಸಿಟ್ ಇಟ್ಟಂಗ ಆಕೈತಿ.
ಹಾಂ ರೀ.
ರೈತರು ಕೂಡ ಶ್ರೀಮಂತರಾಗಿ, ಅಂದ್ರ ಯಾವ ರೀತಿ ನೌಕರಸ್ಥರು ಇದು ತಗೋತಾರ ಲಾಸ್ಟಿಗೆ, PF ತಗೋತಾರಲ್ಲ ಲಾಸ್ಟಿಗೆ, ರಿಟೈರ್ಮೆಂಟ್ ಪೇಮೆಂಟ್ ಏನ್ ಬರ್ತಲ್ಲ, ಆ ರೀತಿ ರೈತರು ಗಿಡಗಳನ್ನ ಇಂಥ ಶ್ರೀಗಂಧ ಮಾಗನಿ ಅಂತ ಗಿಡಗಳನ್ನ ಹಚ್ಚಿದ್ರಂದ್ರ ಸುಮಾರು 15 ವರ್ಷಕ್ಕೆ ಅವ್ರಿಗೆ ಇದು ಬಂದಂಗ ಆಕೈತಿ.
ಪಗಾರ ತಗೊಂತಾರ ಆ ಟೈಪ್. ಹಾಂ. ಹಾಂ ರೀ.
ಸರ್ಕಾರ ನೌಕರಿಗೆ ಯಾವ ಬಂದ ನೌಕರಸ್ಥರಿಗೆ ಯಾವ ರೀತಿ ಹಣ ಬರ್ತೈತಿ, ಇವ್ರಿಗೆ ರೈತರಿಗೆ ಬಂದಂಗ ಆಕೈತಿ.
ಹಾಂ ರೀ.
ಈ ತರ ಪ್ಲಾನ್ ಮಾಡ್ಕೊಂಡ್ರೆ ಸರ್, ಕೃಷಿಯೊಳಗ ಸಶಕ್ತರ ಆಗ್ಬೋದು ಸರ್.
ಸರ್, ವಿಶೇಷವಾಗಿ ಈ ನಿಮ್ಮ ಕೃಷಿನ ನೋಡಿ ಸರ್ಕಾರದವರಾಗ್ಲಿ, ಸಂಘ ಸಂಸ್ಥೆಯವರಾಗ್ಲಿ ಗುರುತಿಸಿ ನಿಮ್ಗೆ ಏನಾದ್ರು ಸನ್ಮಾನ ಮಾಡೋದು ಈ ಥರ?
ಸರ್, ಸಾಕಷ್ಟು ಜನ ಸಂಘ ಸಂಸ್ಥೆಗಳು ಸನ್ಮಾನ ಮಾಡಿದಾರೆ ಸರ್.
ಹಾಂ ರೀ.
ಅದ್ರ ಜೊತೆಗೆ ನಮ್ಮ ವಿಜಯ ಕರ್ನಾಟಕ, ನಮ್ಮ ಪ್ರತಿಷ್ಠಿತ ದಿನಪತ್ರಿಕೆಯಾದ ವಿಜಯ ಕರ್ನಾಟಕದವ್ರಿ ವೀಕ ಸೂಪರ್ ಸ್ಟಾರ್ ರೈತ ಅವಾರ್ಡ್ ಕೊಟ್ಟರು ಸರ್.
ಹಾಂ ರೀ. ಓಹೋ ಹೋ.
ಆಮೇಲೆ ಯೂನಿವರ್ಸಿಟಿ ಅವ್ರಿಗೆ, ಧಾರವಾಡ ಯೂನಿವರ್ಸಿಟಿ ಕೃಷಿ ವಿಶ್ವವಿದ್ಯಾಲಯದವರು ಮೊನ್ನೆ ನಡೆದ ಕೃಷಿ ಮೇಳದೊಳಗ ನನಗೆ ಜಿಲ್ಲಾ ಮಟ್ಟದ ಆವಿಷ್ಕಾರಿ ರೈತ ಅಧ್ಯಕ್ಷದಿಂದ ಅವರಲ್ಲಿ ಕರೆದ ಪ್ರಶಸ್ತಿ ಕೊಟ್ಟರು ಸರ್.
ಹಾಂ ರೀ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಷ್ಟೇ ಅಲ್ಲದೆ ನಮ್ದು ವಿಜಯಪುರದ ಪ್ರತಿಷ್ಠಿತ ಗಜಾನೋತ್ಸವ ಮಹಾಮಂಡಳದವರು ಸುಮಾರು ನಮ್ಮ MP ಅವರು, ಆಮೇಲೆ ನಮ್ಮ ಮಾಜಿ ಸಚಿವರು ಅಪ್ಪಸ ಪಟ್ಟಣ ಶೆಟ್ಟಿ ಅವರು ನಮ್ ಕರೆದ ಸಾವಯವ ಕೃಷಿ ಒಳಗೆ ನೀವು ಸಾಧನೆ ಮಾಡಿರ್ತಿಕೊಂಡು ನನಗೆ ವಿಜಯಪುರ ರತ್ನ ಅಧ್ಯಕ್ಷ ಪ್ರಶಸ್ತಿ ಕೊಟ್ಟರು ಸರ್.
ಓಹೋ ಹೋ ಹೋ.
ಸರ್, ಕೇವಲ 2 ಎಕರೆ 20 ಗುಂಟೆಯಲ್ಲಿ ಇಷ್ಟೆಲ್ಲ ಅದ್ಭುತ ಸೃಷ್ಟಿ ಮಾಡಿರಿ. ಸುಮಾರು ಜನ ಸಾಕಷ್ಟು ಹೊಲ ಇರ್ತದ, ಆದ್ರೆ ಏನು ಮಾಡ್ಕೊಳಕ್ ಆಗ್ತಿರಲ್ಲ.
ಹೌದು ಸರ್.
ಅಂಥವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಕೃಷಿ ಒಳಗ ಆಸಕ್ತಿ ವಹಿಸ್ಬೇಕು ಸರ್. ಕೃಷಿ ಒಳಗ ನೆಮ್ಮದಿ ಅದ, ಕೃಷಿ ಒಳಗ ಖುಷಿ ಅದ. ಕೃಷಿ ಒಳಗ ಖುಷಿ ಕಂಡೇವು ಅಂತಂದ್ರ ಅವರೆಲ್ಲ ಮಾಡಕ್ ಇಷ್ಟಪಡ್ತಾರೆ ಸರ್. ಅವರು ಎಲ್ಲ ಆ ತರ ಮನಸ್ಸು ಮಾಡ್ಬೇಕ್ರಿ. ಸುಮಾರು ಎಕರೆಗಳ ಇಟ್ಕೊಂಡು ಸುಮ್ನೆ ಹಂಗೆ ಕಾಲ ಕಳೆದು ಮಾಡೋಕ್ಕಿಂತ ಇದ್ರಾಗ ಒಂದ್ ಸ್ವಲ್ಪ ನೆಮ್ಮದಿ ಆನಂದ ಇರ್ತದೆ ಸರ್. ಅದಕ್ಕಾಗಿ ನಾನು 2 ಎಕರೆ ಒಳಗ ನಾನು ಇಷ್ಟೆಲ್ಲ ಕನ್ಕೊಂಡಿನಿ. ಅವ್ರು ನನಗೆ ಏನೋ ಜಮೀನ್ ಜಾಸ್ತಿ ಐತೆ ಅಂದ್ರೆ ನಾ ಏನೋ ಇದಕ್ಕಿಂತ ಬಹಳಷ್ಟು ಮಾಡ್ಬೇಕನ್ನೋ ಆಸೆ ಐತಿ, ಖರೆ ನನ್ಗೆ ಜಮೀನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾ ಜಮೀನ್ ಇದ್ದವ್ರಲ್ಲಿ ವಿನಂತಿ ಮಾಡ್ಕೋತೀನಿ, ಎಲ್ಲರೂ ಕೃಷಿ ಕಡೆ ಆಸಕ್ತಿ ವಹಿಸ್ಲಿ, ಅದ್ರಾಗ ಬಹಳಷ್ಟು ಖುಷಿ ಆನಂದ ಸಿಗ್ತದ. ಆ ಖುಷಿ ಆನಂದವನ್ನ ಅವ್ರು ಅನುಭವಿಸ್ಲಿ ಅಂತ ಹೇಳಿ ಹೇಳ್ತೀನಿ ಸರ್.
ಅಷ್ಟೇ ಅಲ್ಲದೆ ಒಂದೇ ಬೆಳೆಗೆ ಅವಲಂಬಿತ ಆಗದೆ ಅದರಲ್ಲಿ ಸಮಗ್ರ ಕೃಷಿ ಮಾಡ್ಕೊಂಡ್ರೆ
ಆಗ್ಬಾರ್ದು ಸರ್. ಹಾ, ಬೇರೆ ಬೇರೆ ಬೆಳೆಗಳನ್ನ ಮಾಡ್ಬೇಕು. ಆಮೇಲೆ ಬೇರೆ ಬೇರೆ ಉಪಕೃಷಿಗಳನ್ನ ಮಾಡ್ಕೋಬೇಕು ಸರ್. ಈಗ ಮುಖ್ಯ ಕೃಷಿ ಮಾಡೋದು ಒಂದೇ ಅಲ್ದೆ, ಮುಖ್ಯ ಕೃಷಿ ಮಾಡೋದ್ರಿಂದ ಏನಾಗ್ತತ್ರಿ, ಕೆಲವೊಂದ್ಸರಿ ವಾತಾವರಣ ಏರುಪೇರು ಆಗ್ತೈತಿ. ಇಲ್ಲ ವಾತಾವರಣ ನಮ್ಗೆ ಕರೆಕ್ಟ್ ಆಗೇ ಬಂತು, ಬೆಳೆ ಸರಿಯಾಗೇ ಬಂತು ಅಂದ್ರೆ ಮಾರ್ಕೆಟ್ ಏರುಪೇರು ಆಗ್ತೈತಿ.
ರೇಟಲ್ಲಿ ಹೊಡ್ತದೆ.
ಅದಕ್ಕೆ ರೈತರಿಗೆ ಹೊಡೆತಾಗ್ತೈತಿ ಒಂದೇ ಬೆಳೆ ನಂಬಿದ್ರೆ. ಅದಕ್ಕೆ ಆ ಒಂದೇ ಮುಖ್ಯ ಬೆಳೆ ಮಾಡೋದ್ರ ಜೊತೆಗೆ ಮತ್ತೆ ಇಂಥ ಉಪಕೃಷಿಗಳನ್ನ ಮಾಡ್ಕೊಂಡ್ರು ಸಹಿತ ಅದರಿಂದ ಆದಾಯ ಬಂದು ಅವರ ಒಂದು ಸಂಸಾರ ಸುಗಮವಾಗಿ ಸಾಕ್ತೈತೆ ಅಂತ ಹೇಳ್ಬೋದು.
ತುಂಬಾ ತುಂಬಾ ಧನ್ಯವಾದಗಳು ಸರ್.
ಓಕೆ ಸರ್, ನಮಗೂ ಧನ್ಯವಾದ.
ನೋಡಿದ್ರಲ್ಲ ರೈತ ಬಾಂಧವರೇ, ಕೇವಲ 2 ಎಕರೆ 20 ಗುಂಟೆ ಜಾಗದಲ್ಲಿ ಎಣ್ಸಕ್ಕಾಗದಷ್ಟು ಬೆಳೆಗಳಿದಾವೆ. ಮುಖ್ಯ ಬೆಳೆ ಜೊತೆಗೆ ಅರಣ್ಯ ಕೃಷಿಯನ್ನು ಮಾಡಿದ್ದಾರೆ ಮತ್ತು 1 ಎಕರೆಯಲ್ಲಿ ಸಪ್ರೇಟ್ ಆಗಿ ಅರಣ್ಯ ಕೃಷಿಯನ್ನ ಮಾಡಿದ್ದಾರೆ. ಜೊತೆಗೆ ಕುರಿ, ಕೋಳಿ, ಹಸು, ಪಾರಿವಾಳ, ಮೊಲ ಈ ರೀತಿ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಆಗ್ತದೆ. ಅದರಲ್ಲೂ ಇವರ ತೋಟಕ್ಕೆ ಕೇಂದ್ರ ಬಿಂದು ಅಂದ್ರೆ ಕೃಷಿ ಹೊಂಡದಲ್ಲಿ ಕೋಳಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ರೆಡಿ ಮಾಡಿ ಈಗ ಕೋಳಿ ಕೂಡ ಬಿಡ್ಲಿಕ್ಕೆ ತಯಾರಾಗಿದ್ದಾರೆ. ಇವರು ಪ್ರಾಪರ್ ಆಗಿ ಅದ್ರ ಬಗ್ಗೆ ಸ್ಟಡಿ ಮಾಡಿ ಹಂತ ಹಂತವಾಗಿ ಯಾವ ರೀತಿ ಇದರಿಂದ ಆದಾಯ ಪಡಿಬೋದು, ಅಭಿವೃದ್ಧಿ ಪಡಿಸ್ಬೋದು ಅಂತ ಸಂಪೂರ್ಣ ಮಾಹಿತಿ ಪಡ್ಕೊಂಡೇ ಮಾಡ್ತಿದ್ದಾರೆ. ಹಾಗಾಗಿ ಏನು ತೊಂದರೆ ಇಲ್ಲ. ಸರ್, ದಯವಿಟ್ಟು ಈ ಕೃಷಿ ಬಗ್ಗೆ ನಮ್ಮ ಚಾನಲ್ ಮುಖಾಂತರ ಯಾರಾದ್ರೂ ರೈತರು ಸಂಪರ್ಕ ಮಾಡಿದಾಗ ಮಾಹಿತಿ ನೀಡ್ರಿ ಸರ್.
ದಯಮಾಡಿ ನೀಡ್ತೀನಿ ಸರ್, ಖಂಡಿತ ನೀಡ್ತೀನಿ.
ಓಕೆ ಸರ್, ಮತ್ತೊಮ್ಮೆ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ವಿಶೇಷವಾದ ರೈತರು ವಿಭಿನ್ನವಾದಂಥ ಕೃಷಿ ಎಲ್ರಿಗೂ ಪರಿಚಯ ಆಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.